ಈಗ ಇಬ್ರು ಹೀರೋ, ನೀವಿಬ್ರು ನಾಯಕ ನಟರೇ. ಒಬ್ಬ ನಾಯಕ ನಟ ಅಂದ್ರೆ ನಿಮ್ಮ ಪ್ರಕಾರ ಏನು?
ಅದೇನು ಕತೆ ಇರುತ್ತೆ ಅದಕ್ಕೆ ನ್ಯಾಯ ಒದಗಿಸೋನೆ, ಕತೆಗೆ ತಕ್ಕ ನ್ಯಾಯ ಒದಗಿಸೋ ನಾಯಕ ನಟ ಅಷ್ಟೆ.
ಕಷ್ಟ ಸತ್ಯ.
ಆನ್ ಸ್ಕ್ರೀನ್, ಆಫ್ ಸ್ಕ್ರೀನ್ ಬಂದಾಗ
ಹಾಂ, ಹಂಡ್ರೆಡ್ ಪರ್ಸೆಂಟ್. ಆಫ್ ಸ್ಕ್ರೀನಿಗೆ ನೀವು ಯಾವ ಥರ ಬೇಕಾದರೂ ಹೀರೋ ಆಗ್ಬೋದು.
ಡೆಫಿನೇಷನ್. ಹ್ಮ್
ಹ್ಮ್
ಈಗ ಯಾರ ಲೈಫಲ್ಲಿ ಬೇಕಾದರೂ ಹೀರೋ ಆಗ್ಬೋದು. ಯಾರೋ ಕಷ್ಟಕ್ಕಾಗೋದಿರ್ಬೋದು, ಯಾರೋ ಫ್ರೆಂಡ್ಸಿಗೆ ಆಗೋದಿರ್ಬೋದು, ಜನನಾಯಕ ಇಲ್ಲ.
ಜನನಾಯಕನಾಗೂ ಇರ್ಬೋದು. ಹ್ಮ್
ಈಗ ನೀವು ಆವಾಗಲೇ ಮದುವೆ ಮದುವೆ ಅಂತಿದ್ರ, ಮದುವೆ ಆದರೆ ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ಹೀರೋ ಆಗ್ಬೋದು. ಅದಾದಮೇಲೆ ಅಪ್ಪನಿಗೆ ಒಳ್ಳೆ ಮಕ್ಕಳಾಗಿ ಆಗ್ಬೋದು, ಅಮ್ಮನಿಗೆ ಒಳ್ಳೆ
ಹೌದು.
ಹ್ಮ್
ಮಗನಾಗಿ, ತಂದೆಗೆ ಒಳ್ಳೆ ಇದಾಗಿ, ತಂಗಿಗೆ ಒಳ್ಳೆ ಅಣ್ಣನಾಗಿ, ಹೆಂಗೆ ಬೇಕಾದರೂ ರಿಯಲ್ ಲೈಫಲ್ಲಿ ನಾಯಕನಾಗಿ ಇರ್ಬೋದು.
ಹ್ಮ್
ಬಟ್
ಹ್ಮ್ ಹ್ಮ್
ತುಂಬ ಕಷ್ಟ ರಿಯಲ್ ಲೈಫಲ್ಲಿ ನಾಯಕನಾಗಿ ಇರೋಕ್ಕೆ.
ರಿಯಲ್ ಲೈಫ್ ಆಯ್ತು. ಬಟ್ ಈಗ ನಿಮ್ಮನ್ನ ಆನ್ ಸ್ಕ್ರೀನ್ ಹೀರೋ ಅಂತ ನೋಡಿದಾಗ ನಿಮ್ಮನ್ನ ಫಾಲೋ ಮಾಡೋ ಅಭಿಮಾನಿಗಳು ಇರ್ತಾರಲ್ಲ, ಈಗ ಅದೊಂದು ಜವಾಬ್ದಾರಿ ಬೆನ್ಮೇಲೆ ನಿಮ್ಗೆ ಪ್ರತಿಯೊಂದು ಹಂತದಲ್ಲೂ ನಿಮ್ದು ಏನ್ ಡಿಸಿಷನ್ಸ್ ತಗೊಂಡ್ರು, ನಿಮ್ ಪರ್ಸನಲ್ ಲೈಫು ಅಥವಾ ಪ್ರೊಫೆಷನಲ್ ಲೈಫ್ ನಿಭಾಯಿಸುವಾಗ ಒಂದು ಕಷ್ಟ ಅನ್ಸುತ್ತಾ ಅದು ಅಂತ?
ಇವರೆಲ್ಲ ಬರ್ತಾನೆ ಹೀರೋ ಆಗಿ ಬಂದಿದ್ದಾರೆ.
<laughs> ಹಾ, ಇಲ್ಲೊಂಚೂರು ಡಿಫ್ರೆನ್ಸ್.
ಸೊ ಅವ್ರದ್ದು ನಂದು
ಚಿಕ್ಕಣ್ಣ ಒಂದಷ್ಟು ವರ್ಷ ಆದ್ಮೇಲೆ ಈ ಹೀರೋ
ಅವ್ರು ಹೇಳ್ತಾರೆ ನಾವು ನಾಲ್ಕು ಪಿಕ್ಚರ್ ಮಾಡೋ, ಅವ್ರ ಎಷ್ಟು ಪಿಕ್ಚರ್ ಮಾಡೋರು ಹೇಳಿ?
ಏನು ಅನ್ಸಿಲ್ಲ.
ಹಂಗ್ ನೋಡ್ರೆ ಅವರೇ ಸೀನಿಯರು.
ಸೀನಿಯರ್, ಬಟ್ ನಾಯಕ ನಟ ಅಂತ ಕಾಣ
ಹಾ, ಬಟ್ ಸ್ಟಿಲ್ ಬಟ್ ಸ್ಟಿಲ್ ಆ ಜ ಆ ತರದ್ ಏನ್ ಮೇಜರ್ ಚೇಂಜಸ್ ಇಲ್ಲ ಮೇಡಮ್. ಬಟ್ ಒಂದು
ಇಲ್ಲ, ಚೇಂಜಸ್ ಆಗಿದೆ.
ಸೆಲೆಬ್ರಿಟಿನೇ ಅವ್ರು ಅವಾಗಿಂದ.
ಬಟ್ ಬಟ್ ಏನು ಅಂದ್ರೆ ಅಲ್ಲಂದ್ರೆ ಒಂದು ಈ ಕ್ಯಾರೆಕ್ಟರ್ ಮಾಡ್ತಿರಲ್ಲ ಚಿಕ್ಕೂರ ಮುಂಚೆ ಹಿಂಗೋಗಿ ಹಿಂಗ್ ಬಂದ್ಬಿಡೋರು. ಬಟ್ ಈಗ ಇಡೀ ಸಿನಿಮಾ ಜವಾಬ್ದಾರಿ ಅವ್ರ ಮೇಲೆ ಐತಲ್ವಾ?
ನೀವೇನ್ ಚಿಕ್ಕಬ್ರು ಅಂತ ಕರೀತಾರದು ಅವಾಗಿಂದ,
ಆ ಚಿಕ್ಕಬ್ರು ಅಂತಾನೆ ಕರೆಯೋದು.
ಹೌದು,
ಕ್ಯೂಟ್ ಆಗಿ ಕರೀತಾರೆ ಅವಾಗಿಂದ ಚಿಕ್ಕಬ್ರೋ ಚಿಕ್ಕಬ್ರೋ ಅಂತ.
ಹ್ಮ್
ನೀವೇನೋ ಹೇಳಕ್ ಬಂದ್ರಿ ಆ ಡಿಫ್ರೆನ್ಸ್ ಇದೆ ಅಂತ. ಈಗ ಅವಾಗಿಗೂ ಇದೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನನಗಿದೆ. ಇವ್ರುಗಳಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಬ- ಬಂದಿದ್ದೇ ಹೀರೋ ಆಗಲ್ಲ.
ಗೊತ್ತಾಗಲ್ಲ ನಿಮ್ಗೆ. ಹ್ಮ್
ಮೊದಲನೇ ಪಿಕ್ಚರಿಂದಾನೇ ಆ ಜವಾಬ್ದಾರಿ, ಇಲ್ಲ ಈ ಸಿನಿಮಾ ನಮ್ಗೆ ಗೆಲ್ಬೇಕು, ನಮ್ಗೆ ಅಭಿಮಾನಿಗಳಾಗ್ಬೇಕು, ಅದು ಇದು ಆ ಥರದ್ದು ಇರುತ್ತೆ.
ಹ್ಮ್ ಹ್ಮ್
ನಂದೇನಾದ್ರು ನನ್ಗೆ ಯಾರ ಪಿಕ್ಚರ್ಗೆ ಬಂದ್ರು ನಂಗೆ ವಿಜಲ್ ಹೊಡಿಯೋರು.
ಹಾ ಹೌದು, ನಿಮ್ ಡೈಲಾಗ್ಗೆ.
ನಾವು ಈಗ ಯಾವ ಹೀರೋ ಜೊತೆ ಮಾಡಿದ್ರು ನನಗೇನು ಟೆನ್ಷನ್ ಇಲ್ಲ.
ಹ್ಮ್
ಈ ಜನ ಕರ್ಸೋ ಜವಾಬ್ದಾರಿ ಯಾರು? ಹೀರೋದು.
ಹೌದು,
ನಮ್ಗೆ ಏ ನಿನ್ ನೋಡಕ್ ಬಂದ್ ನನಗೆ ವಿಜಲ್ ಹೊಡಿತಾರ, ವಾ ನನ್ಗೇನಾಗಬೇಕು, ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಜಾಲಿ ಮಾಡ್ಕೊಂಡು ಏನ್ ರಾ ಈಗ ಅಯ್ಯಯ್ಯೋ ಭಗವಂತ, ಯಾವ ಲೆವೆಲ್ಗೆ ಅಂದ್ರೆ ನಂದು ಈಗ ಉಪಾಧ್ಯಕ್ಷತೆ ಆಯ್ತಲ್ಲ ಎಕ್ಸಾಂಪಲ್ಲು.
ಎಂಜಾಯ್ ಮಾಡ್ಕೊಂಡ್ ಈಗ ಗೊತ್ತಾಯ್ತಾ ಒಬ್ಬ ಹೀರೋ ಆದ್ರೆ ಎಷ್ಟ್ ಕಷ್ಟ ಅಂತ. ಉಪಾಧ್ಯಕ್ಷ ಟೈಮಲ್ಲಿ ನಾವು ನೋಡಿದ್ವಿ ಚಿಕ್ಕಣ್ಣ ಒದ್ದಾಡಿದ್ದು, ಸ್ಟ್ರೆಸ್ ಆಕ್ಚುಲಿ ಹೆಗ್ಲ ಮೇಲೆ ಹಾಕೊಂಡ್ರು ಆ ಸಿನಿಮಾನ, ಬಟ್ ಆ ಲೆವೆಲ್ ಸ್ಟ್ರೆಸ್.
ಹ್ಮ್ ಹೆಂಗೆ ಹೆಂಗ್ ಅಲ್ಲ ನಿದ್ದೆ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಹೆಂಗ್ ಮಾಡ್ಬಿಡೋರು ಅಂದ್ರೆ ಪುಣ್ಯಕ್ಕೆ ಈಗ ರಿಲೀಸ್ ಹದಿನೈದು ದಿನ ಅಂದ್ರೆ ನಿದ್ದೆ ಬಂದಿಲ್ಲ ನನ್ಗೆ. ಏನಂದ್ರೆ ಕೆಲವು ಟೈಮು ಚೆನ್ನಾಗಿದ್ನಲ್ಲ ಇದ್ ಬೇಕಿತ್ತ ಕನ್ಸಲ್ಲೆಲ್ಲ ಬಂದ್ಬಿಡೋದು. ಮಲ್ಗಿರುವೆ ಥಿಯೇಟ್ರಲ್ಲಿ ಫೋನ್ ಬಂದಿರೋದು, ಏಯ್ ಯಾರು ಇಲ್ವಲ್ಲೋ ನಾಲ್ಕೇ ಜನ ಅವ್ರ ಒಳಗೆ ಅಂತ. ನಾನು ಹಟ್ಟಂತ ಎದ್ಬ, ಅಯ್ಯೋ ಅಯ್ಯೋ ಹಿಂಗೆಲ್ಲ ಆಗ್ಬಿಟ್ರೆ ಏನ್ ಮಾಡೋದು ಗುರು, ಅಂತ. ಓಕೆ, ದೇವ್ರ ದಯೆಯಿಂದ ಕನಸು, ದೇವ್ರ ದಯೆಯಿಂದ ಚೆನ್ನಾಗಾಯ್ತು.
ಓ, ಅದು ಕನ್ಸು. ಹಾ ಹಾ.
ಮಾರ್ನಿಂಗ್ ಶೋ ಎಲ್ಲ ಕಡೆ ಹೌಸ್ಫುಲ್ಲು. ಮಾರ್ನಿಂಗ್ ಶೋ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಏನೋ ಆಗಿತ್ತು. ಮ್ಯಾಟ್ನಿಗೆಲ್ಲ ಫುಲ್ ಹೌಸ್ಫುಲ್ಲು ಅಂದ್ ಅದು ಇದು. ಆ ಬಾ ಅಂದ್ಬಿಟ್ಟು ಮನೆಗೆ ಬಂದು ಶುಕ್ರವಾರ ರಿಲೀಸ್ ಆಯಿತು, ಇನ್ನೇನು ಬಿಡುಗರು ಅಂತ.
ಹ್ಮ್. ಹ್ಮ್.
ಮತ್ತು ಫೋನ್, ರಿಲೀಸ್ ದಿನ ಅಲ್ವಾ ಬಂದಿದ್ದಾರೆ, ನಾಳೆ ನಾಡಿದ್ದು ವೀಕೆಂಡ್ ಜನ ಬಂದ್ರೇನೆ ಸಿನಿಮಾ ಗೆಲ್ಲೋದು ಅಂತ.
ಹ್ಮ್. ಹ್ಮ್.
ತಿರ್ಗಾ ನಿದ್ದೆ ಬರ್ತಾ ಇಲ್ಲ, ಅಯ್ಯೋ ಶನಿವಾರ ಭಾನುವಾರ ಅಂತಲ್ಲಪ್ಪ ಅಂತ.
ಹ್ಮ್.
ಶನಿವಾರ ಭಾನುವಾರ ಇನ್ನೂ ಚೆನ್ನಾಗೋಯ್ತು, ವೀಕೆಂಡ್ ಅಲ್ವಾ ಬಂದಿದ್ದಾರೆ ಮಂಡೆಯಿಂದ, ಅಯ್ಯೋ ಅಯ್ಯೋ ಬಿಡ್ರೋ ಇನ್ನು ಎಷ್ಟು ದಿನ ಅಂತ.
<laughs>
ಅಯ್ಯೋ ನನ್ಗನ್ಸ್ಬಿಡ್ತು, ಇಷ್ಟೊಂದು ಕಷ್ಟನ ಗುರು.
ಅಂದ್ರೆ ನಾವ್ ಕಾಮ್ ಆಗಿದ್ರು
ಆಮೇಲೆ ಹಾ
ಖಂಡಿತ ಸಿಚುವೇಶನ್ಸ್ ಹಂಗೆ ಮಾಡ್ಬಿಡ್ತಾರೆ.
ಸುತ್ತಮುತ್ತ ಇರೋ ಆ ವಾಯ್ಸಸ್ ನಾಯ್ಸಸ್ ಇದೆಯಲ್ಲ.
ನಾನು ಎಂತ ಹೆಂಗೆಂಗೆಲ್ಲ ಶೂಟಿಂಗ್ ಹೋಗಿದ್ದೀನಿ. ನಾವು ನೈಟ್ ಅವಾಗ ಎರಡೆರಡು ಮೂರ್ ಮೂರ್ ಮಾಡ್ತಿದ್ದೆ.
ಹ್ಮ್.
ಯಾವ್ದೋ ಒಂದು ಮುಗಿಸ್ಕೊಂಡು ಒಂದು ನಾಲ್ಕು ಗಂಟೆಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆಗೆ ಬಂದ್ರೆ ಒನ್ ಅವರ್ ಹಂಗೆ ಮಲ್ಕೊಂಡು ತಿರ್ಗಾ ಸ್ನಾನ ಮಾಡ್ಕೊಂಡು ಎದ್ದೋಗ್ತಿದ್ದೆ. ಒಬ್ಬ ಕ್ಯಾಮ್ರಾಮನ್ ಫೇಸು ಡಲ್ ಇದೆಯಲ್ಲ ಅದಿದೆಯಲ್ಲ ಒಬ್ರು ಕೇಳಿಲ್ಲ ನಾನು ಇದುವರೆಗೂ.
ಕೇಳಿ.
ಇನ್ನೂರು ಪಿಕ್ಚರ್ ಕೇಳಿದ್ರೆ ಹಿಸ್ಟ್ರಿನೇ ಇಲ್ಲ.
ಹ.
ಏಯ್ ಸೂಪರ್ ಸೂಪರ್ ಅಂತ ಎಷ್ಟೊಕ್ಕೆ ಮೇಕಪ್ ಆಗ್ತಾ ಹೋಗಿದ್ದೀನಿ. ಓಕೆ ಏನಂದ್ರೆ ಏಯ್ ಸೂಪರ್ ಅಂತ. ಈಗ ಅದೇನೋ ಒಂಚೂರು ಟೆನ್ಷನ್ ಇದ್ದಾಗಿದೆ, ಕಣ್ಣು ಊದ್ಕೊಂಡಿದೆ, ಏ ಫೇಸ್ ಮೇಂಟೈನ್ ಮಾಡ್ರಿ ಅದ್ ಮಾಡ್ರಿ, ಅಯ್ಯೋ ಇದು ಯಾವ್ದೋ ಗುರು ಕರ್ಮ ಇದು.
ಈಗ ಹೀರೋ ಕಣ್ಣಿಲ್ ಡಾರ್ಕ್ ಸರ್ಕಲ್ ಆಗಂಗಿಲ್ಲ, ಡಲ್ ಆಗಂಗಿಲ್ಲ, ಈಗ ಗೊತ್ತಾಯ್ತಾ?
ಆಕ್ಟ್ ಹ್ಞೂ ಅಯ್ಯಯ್ಯೋ ಆಕ್ಟ್ ಮಾಡೋದು ಹಿಂಗಲ್ಲ ಹಿಂಗ್ ಮಾಡ್ರಿ ಅಂದ್ರೆ ಮಾಡ್ಬೋದು. ಇದನ್ನೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಇದೆ. ಅದೆಲ್ಲ ಆದ್ಮೇಲೆ ಈ ಟೆನ್ಷನ್ಗಳು ಬೇರೆ ಅಲ್ಲ, ಗೆಲ್ಲೇಬೇಕು.
ಸಿನಿಮಾ ಮಾಡೋದು ಒಂದ್ ಕಡೆ ಟೆನ್ಷನ್ ಆದ್ರೆ, ಸಿನಿಮಾ ಆದ್ಮೇಲೆ ಅದನ್ನ ಹೊತ್ಕೊಂಡು ತಲುಪ್ಸೋದಿದೆಯಲ್ಲ ಆ ಪ್ರಮೋಷನ್ ಟೈಮ್ ಅಪ್ಪ.
ಹ್ಮ್ ಈಗ ನೋಡ್ರಿ ಎಲ್ಲ ಈಗ ನಾವು ಚೆನ್ನಾಗಿ ಮಾಡಿರ್ತೀವಿ, ಬಟ್ ಜನಕ್ಕೆ ರೀಚ್ ಆಗಿಲ್ಲ ಅಂದ್ರೆ ಏನ್ ಮಾಡೋಣ?
ಆಮೇಲೆ ಎಲ್ಲೋ ಒಂದ್ ಹಂತದ್ವರ್ಗುನು ಈಗ ಸಿನಿಮಾ ಆಗೋದು ಒಬ್ರಿಂದ ಅಲ್ಲ ಅನ್ನೋದು ನಾವು ತುಂಬಾ ಕಡೆ ಮಾತಾಡ್ತೀವಿ, ಟೆಕ್ನಿಷಿಯನ್ಸು, ಪ್ರೊಡ್ಯೂಸರ್.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಬಟ್ ಸತ್ಯನೂ ಕೂಡ ಅದು.
ಆದ್ರೆ ಸಿನಿಮಾ ಚೆನ್ನಾಗ್ ಆಗಿಲ್ಲ ಅಂದ ತಕ್ಷಣ ಫಸ್ಟ್ ಹೀರೋ ಹತ್ರನೇ ಬರುತ್ತೆ ಅದು ಬ್ಲೇಮ್ ಅಂತ ಬಂದಾಗ. ಅದು ಅದು ತುಂಬಾ ಅನ್ಫೇರ್ ಅನ್ಸಲ್ವ?
ಅಲ್ಲ, ಹೀರೋ ಅನ್ನೋದಕ್ಕಿಂತ ನಾ ಈಗ ನಮ್ಗಳಿಗೆ ಹಂಗ ಅನ್ಸುತ್ತೆ, ಬಟ್ ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಪರ್ಸನಲ್ ಆಗಿ ಎಲ್ರಿಗೂ ಹೋಗುತ್ತೆ ಅದನ್ನು.
ಹ್ಮ್. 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 ಹ್ಮ್.
ಬಟ್ ಯಾರು ಶೇರ್ ಮಾಡ್ಕೊಳಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಎಲ್ರ ಕೆರಿಯರ್ಗೂ ಎಫೆಕ್ಟೇ.
ಹ್ಮ್.
ಈಗ ಒಂದು ಒಬ್ಬ ಡೈರೆಕ್ಟ್ರು ಅಂದ್ರೂ ಏ ಅವ್ನ್ ಲಾಸ್ಟ್ ಪಿಕ್ಚರ್ ಸೋತೈತೆ ನೋಡೋಣ ಇರಪ್ಪ ಅಂತಾರೆ. ಒಂದು ಟೆಕ್ನಿಷಿಯನ್ಗಳಿಗೂ ಅಷ್ಟೇನೆ.
ಕರೆಕ್ಟ್.
ಎಲ್ರಿಗೆ ಯಾರಿಗೆ ಆದ್ರೂ ಓಲ್ ಸಿನಿಮಾ ಏನಿದೆ ಅದು ಒಬ್ಬರದಲ್ಲ, ಎಲ್ರದೇನೆ ಸಿನಿಮಾ ಆಗೋದು.
ಹ್ಮ್. ಹ್ಮ್.
ಬಟ್ ಒಂದು ಸಿನಿಮಾ ಗೆದ್ರೇನೆ ಎಲ್ರಿಗೂ ಚೆನ್ನಾಗಾಗೋದು. ಆ ಪ್ರೊಡ್ಯೂಸರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಎಲ್ರದ್ದು ಒಂದೊಂದು ಲೈಫ್ ಇನ್ನೊಂದೊಂದು ಸ್ಟೆಪ್ ಮುಂದಕ್ಕೆ ಹೋಗುತ್ತೆ. ಸೊ ಫೈನಲಿ ಸಿನಿಮಾ ಗೆಲ್ಲಬೇಕು.
ಹ್ಮ್ ಹ್ಮ್.
ಅದು ಗೆಲ್ಲಬೇಕು ನಾವು ನಾವು ಚೆನ್ನಾಗಿ ಮಾಡಬೇಕು. ಜನರು ಯಾವತ್ತೂ ಚೆನ್ನಾಗಿರೋ ಸಿನಿಮಾನ ಕೈ ಬಿಟ್ಟರೆ ಇತಿಹಾಸ ಇಲ್ಲ, ಇಲ್ಲ ಎಕ್ಸಾಂಪಲ್ಲೇ ಇಲ್ಲ.
ಉದಾಹರಣೆಗಳೇ ಇಲ್ಲ.
ಬಟ್ ನಾವೆಲ್ಲಿ ಅಂದ್ರೆ ಅವ್ರಿಗೆ ತಲುಪ್ಸೋದ್ರಲ್ಲಿ ಸೋತಿರ್ತೀವಿ ನಾವು ಮೋಸ್ಟ್ಲಿ. ಈಗ ಎಷ್ಟೋ ಸಿನಿಮಾಗಳು ಏನಾಗುತ್ತೆ, ಓ ಟಿ ಟಿಲೆಲ್ಲ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಏಯ್ ಚೆನ್ನಾಗಿತ್ತು ಗುರು, ಇದು ಯಾಕೆ ಓಡ್ಲಿಲ್ಲ ಅಂತ ಜನನೇ ಕ್ವಶನ್ ಮಾ ಅದು ಗೊತ್ತಿರಲ್ಲ.
ಹೌದು. ರಿಲೀಸ್ ಆಗಿದ್ ಗೊತ್ತೇ ಆಗ್ಲಿಲ್ವಲ್ಲ ಅಂತಾರೆ.
ನಾವು ಫೇಲ್ಯೂರ್ ಆಗಿರ್ತೀವಿ, ಅವ್ರಿಗೆ ರೀಚ್ ಮಾಡ್ಸಿರಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್.
ಈಗ ನಮ್ ಸುತ್ತಮುತ್ತಲು ಇರೋರು ಚೆನ್ನಾಗಿದೆ ಸಿಕ್ತು ಅಂತ ಇನ್ಫಾರ್ಮೇಶನ್ ಮಾತಾಡ್ತಿದ್ರೆ ನಾವು ಅದನ್ನೇ ಇಡೀ ಕರ್ನಾಟಕಕ್ಕೆ ತಲುಪ್ತು ಅನ್ಕೋತೀವಿ.
ಆ ಆ ಕರೆಕ್ಟ್ ಕರೆಕ್ಟ್ ಹೌದು.
ಅದ್ ಪ್ರಮೋಷನ್ ವಿಷಯದಲ್ಲಿ ಅದು ತುಂಬಾ ಆಗುತ್ತೆ. ಆಕ್ಚುಲಿ ಇಡೀ ಕರ್ನಾಟಕ ತುಂಬಾ ದೊಡ್ಡದು, ಅಲ್ಲಿವರೆಗೂ ತಲುಪ್ತಾ ಅನ್ಕೋಬೇಕು ನೀವು.
ಆ ಅದು ಅದು ಗೊತ್ತಿರಲ್ಲ ನಮ್ಗೆ.
ಹೌದು.
ಅದು ಆಕ್ಚುಲ್ ಆಗಿ ಅದೇ ಆಗೋದು.
ಹ್ಮ್ ಹ್ಮ್.
ಈಗ ನಮ್ಮ ಸರ್ಕಲ್, ಫ್ರೆಂಡ್ ಸರ್ಕಲ್, ಅವ್ರು ಇವರು ಅದು ಇದು ಕಳಿಸ್ತಿರ್ತಾರಲ್ಲ, ಏ ಎಲ್ರಿಗೂ ರೀಚ್ ಆಗಿದೆ ಬಿಡು, I super promotion ಅಂತ ನಾವು ಅನ್ಕೊಂಡ್ಬಿಡ್ತೀವಿ.
ಹೌದು ಹೌದು ಹೌದು. ಹ್ಮ್ ಹೌದು ಹೌದು ಹೌದು
ಬಟ್ ಅದ್ರಿಂದ ಆಮೇಲೆ ಹಿಂಗೆ ನಾವು ಕೂತ್ಕೊಂಡು ಮಾಧ್ಯಮಗಳ ಮುಖಾಂತರ ಪ್ರಮೋಟ್ ಮಾಡೋದು ಒಂದಾದ್ರೆ, ಸಾಂಗು ತುಂಬಾ ದೊಡ್ಡ ಇನ್ವಿಟೇಷನ್ ಸಿನಿಮಾಗೆ.
ಹೌದು ಹೌದು.
ಸೊ ಈ ವಾಮನಾಗ ಒಂದು ಪ್ಲಸ್ ಏನಂದ್ರೆ, ನಮ್ಗೆ ಮುದ್ದು ರಾಕ್ಷಸಿ ಸಾಂಗು ತುಂಬಾ ದೊಡ್ಡ ಹಿಟ್ ಆಗಿದೆ. ಸೊ ಈಸಿಲಿ ಹಂಗೊಂದ್ ಸಾಂಗ್ ಗೆದ್ದಾಗ ಎಲ್ರು ಕೈ ಇದು ವಾಮನ ಪಿಕ್ಚರ್ದಲ್ವಾ ಏಯ್ ಅನ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ನೋಡ್ಬೇಕು ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ.
ಹ್ಮ್ ಹ್ಮ್.
ಚೆನ್ನಾಗಿದ್ಯಾ ಚೆನ್ನಾಗಿಲ್ವೋ ಆಮೇಲೆ ಡಿಸೈಡ್ ಮಾಡೋದು. ಏಯ್ ಸಿನಿಮಾ ಹೋಗೋಣ ಗುರು, ಸಿನಿಮಾ ಪ್ರೇಮಿಗಳಿದಾರಲ್ಲ ಬಂದ್ ನೋಡೇ ನೋಡ್ತಾರೆ ಅವರು.
ಕರೆಕ್ಟ್. ಈಗ ಕರೆಕ್ಟ್.
ನೋಡಿದ್ಮೇಲೆ ಹಾ ಹಾ ನೋಡಿದ್ಮೇಲೆ ಅವ್ರಿಗೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಟ್ರೇಲರು, ಸಾಂಗ್ಸು ಎಲ್ಲ ಇನ್ವೈಟೇಷನ್ಸ್ ಅದು. ಹೌದು. ಹ್ಮ್.
ಬಟ್ ಅವ್ರಿಗೆ ರಿಲೀಸೇ ಗೊತ್ತಾಗಿರಲ್ಲ.
ಹೌದು.
ಸೊ ಹಂಗಾಗಿ ಇದು ಹಂಗ ಆಗಿಲ್ಲ. ಟಚ್ ಎಲ್ಲ ಎಲ್ಲ ಕಡೆ.
ಇದಂಗಾಗಿಲ್ಲ. ಹೌದು.
ಈಗ ಈಗ ಮೊನ್ನೆ ಹುಬ್ಳಿಲ ಇವೆಂಟ್ ಆಯ್ತು, ಮೈಸೂರಲ್ಲಿ ಆಯ್ತು, ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಆಯ್ತು.
ಹ್ಮ್. ಕೇಳಿ ತಿಳ್ಕೊತಾ ಇದ್ದಾರೆ ಡೇಟ್ನ, ಯಾವತ್ತು ವಾಮನ ರಿಲೀಸು ಅಂತ.
ಹ್ಮ್ ಹ್ಮ್
ಅದಕ್ಕೆ ಸುಮಾರು ರೀಸನ್ಗಳಿದಾವೆ, ಬಟ್ ಇಂಟ್ರೆಸ್ಟ್ ಕೊಟ್ಟು ಅವರೇ ಈ ದಿನ ರಿಲೀಸ್ ಆಗ್ತದೆ, ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅನ್ನೋದು.
ಹ್ಮ್
ಮುದು ರಾಕ್ಷಸಿ ನೋಡಿದಾಗ ನಮ್ಗೆ ಅದ್ ನೋಡಿದೀರಾ ಸ್ಟೆಪ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿ.
ಹ್ಮ್ ಮುದ್ದು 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 ರಾಕ್ಷಸಿ.
ಹ್ಮ್. ಆ ನನ್ ಸಿನಿಮಾದಲ್ಲಿ ಒಂದ್ ಆತರ ಸ್ಟೆಪ್ ಇರ್ಬೇಕು ಅಂತ ಅಂತ ಅನ್ಸಿತ್ತ ಚಿಕ್ಕಣ್ಣ ಚಿಕ್ಕಣ್ಣಂಗೆ?
ಯಾರಿಗೆ? ನಮ್ ಬೇಡವ.
ಅದಕ್ಕೆ ಬಂದಿದೆ.
ಇಲ್ಲ, ಮಾಡಿಸ್ಬೇಕು.
ಆನ್ ಸ್ಕ್ರೀನು ಪರ್ಫಾರ್ಮೆನ್ಸು ಅದ್ಭುತ, ಈಸಿ ನಿಮಗೆ. ಆನ್ ಸ್ಕ್ರೀನ್ ಆಕ್ಷನ್ ಅದ್ಭುತ ಅಥವಾ ಪರ್ಫಾರ್ಮೆನ್ಸ್. ರೊಮ್ಯಾನ್ಸ್ ಅಂತ ಬಂದಾಗ ನಿಮ್ಮಿಬ್ರಿಗೂ ಕಷ್ಟ ಆಗುತ್ತೆ, ಇಷ್ಟ ಆಗುತ್ತೆ?
ಏ ನಂಗೂ ಕಷ್ಟ.
<laughs> ಯಾಕೆ ಕಷ್ಟ?
ಆ ಏನೋ ಗೊತ್ತಿಲ್ಲ, ಅಲ್ಲೊಂಥರ ಅಯ್ಯಯ್ಯೋ ಮುಗ್ದ್ರೆ ಸಾಕು. ಒಂದು ಹಗ್ ಮಾಡೋದ್ ಸೀನ್ ಒಂದಿತ್ತು ಉಪಾಧ್ಯಕ್ಷದಲ್ಲಿ, ಹತ್ತತ್ರ ಒಂದು ಹದಿನೈದು ಟೇಕೇನೋ ಆಯ್ತು. ನಾನು ಡೈರೆಕ್ಟರ್ ಪ್ಲೀಸ್ ಹೆಂಗಾರ ಮಾಡಿ ಬಿಟ್ಬಿಡ್ರಿ, ಆಗ್ತಿಲ್ಲ, ಹಿಂಗೇನು ಹಿಂಗ್ ಬಂದು ಹಗ್ ಮಾಡ್ಬೇಕಂತೆ. ನಾನು ಅವಾಗ ರವಿ ಸರ್ಗೆ ಕೈ ಮುಗ್ದೆ, ಅಬ್ಬಾ ನಿಜವಾಗ್ಲೂ ಅಲ್ಲ ಸೀರಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಹೆಂಗ್ ಸಾಧ್ಯ, ನಾವು ತಿಪ್ಪರ್ಲಾಗ ಹೊಡೆದ್ರು.
<laughs> ಪ್ರೇಮಲೋಕ ಸೃಷ್ಟಿ ಮಾಡಿರೋರು ಅವರು.
ಹ್ಞೂ ಓ ನಂಗೆ ಆಮೇಲೆ ಅನಿಸ್ತು, ಓ ಗುರು ನಾವೇನು I super ಅಲ್ವಾ ಅನ್ಕೊಂಡಿದ್ದೆ, ಮಾಡ್ಬೇಕಾದ್ರೆ ಗೊತ್ತಾಗಿರುತ್ತಲ್ಲ ಕಷ್ಟ ಅದು.
ಹೌದು.
ಅದೊಂದು ಅದು ಸಪ್ರೇಟ್ ಕಲೆನೇ ಅದು ಬಿಡ್ರಿ. ಅದು ಒಂಚೂರು ಕಷ್ಟ, ಬಟ್ ಮಾಡ್ಲೇಬೇಕು, ನೋ ಆಪ್ಷನ್.
ಅಷ್ಟೊಂದ್ ಕ್ಯಾಮ್ರಾಸ್ ಇರತ್ತೆ.
ನಾವು ಮಾಡಿದ್ರೆ ಏನಾಗುತ್ತೆ, ಆ ಇವನ್ ಆಕ್ಟ್ ಮಾಡ್ತಾವನೆ ಅಂತ ಗೊತ್ತಾಗ್ಬಿಡುತ್ತೆ. ಅದೊಂದೊಂದು ಕಲಿಬೇಕು, ಕಲಿಬೇಕು ಅದನ್ನ.
ಅದ್ ನೀವೇನ್ ಅದ್ ನಿಜ ಅದ್ ತಡಿ, ಇವ್ರೇನೋ ಅದ್ ನಿಜ ಅದ್ ನಿಜ ಎಲ್ಲದಕ್ಕೂ ಸೇರಿಸ್ತಾ ಇದಾರೆ.
ಇದ್ದಾರೆ, ನಾವು ಆರಾಮಾಗಿ ಮಾಡ್ಬಿಡ್ತೀವಿ. ಸಿ ಮಾಸು ಆಕ್ಷನ್ಸ್ ಇದೆಲ್ಲ ಅಂದ್ರೆ ಏನೋ ಒಂಥರ ಬೇರೆ ಥರ ಅದು ಆರಾಮಾಗಿ ಮಾಡ್ಬಿಡ್ತೀವಿ. ಬಟ್ ಇದು ಈ ರೊಮ್ಯಾನ್ಸ್ ಇದು ಅಂತ ಬಂದಾಗ ಅದೇ ಚಿಕ್ಕಬ್ರು ಹೇಳ್ದಂಗೆ ಒಂದ್ ಸ್ವಲ್ಪ ಹಗ್ ಮಾಡೋಕ್ಕೂ ಒಂದೊಂದ್ಸತಿ ಓ ಏನ್ ಅನ್ಕೊಂಡ್ಬಿಡ್ತಾರಪ್ಪ, ನಾವೇನೋ ಬೇರೆ ಥರ ಆಗ್ಬಿಡು, ಅದು ಮೈಂಡಲ್ಲಿ ಇದ್ದೇ ಓಡ್ತಾ ಇರ್ತದೆ ಸುಮ್ಮನೆ. ನಾವು ಎಷ್ಟೇ ತೆಗಿಯೋಕೆ ಹೋದ್ರು ಅದು ಆಗಲ್ಲ. ಸೊ ಅದಕ್ಕೆ ಒಂಚೂರು ಅಭ್ಯಾಸ ಆದರೆ ಸರಿ ಹೋಗುತ್ತೆ. ಬಟ್ ಹಂಗಂತ ಏನು ಮಾಡದೆ ಅಂತ ಇಲ್ಲ, ಬಟ್ ಮಾಡಿಸ್ತಾರೆ, ಮಾಡಿದಿಲ್ಲ ಅಂದ್ರೆ ಬಿಡಲ್ಲ, ಮಾಡ್ಲೇಬೇಕಲ್ಲ, ಮಾಡ್ತೀವಿ.
ಈಗ ನಂದೇನಿತ್ತು, ಈಗ ಏಯ್ ನಾನೇನು ಹುಡ್ಗಿನ ಹಗ್ ಮಾಡಿಲ್ಲ, ಕಿಸ್ ಮಾಡಿಲ್ಲ ಅಂತಿಲ್ಲ.
ಹಾ.
ಏನ್ ಒಂದು ಇನ್ನೂರು ಪಿಕ್ಚರಲ್ಲಿ ಒಂದು ಹತ್ತತ್ರ ಒಂದು ನಲ್ ಒಂದ್ ನಲ್ವತ್ತೈವತ್ತು
ಚಿಕ್ಕಣ್ಣಂಗೂ ಜೋಡಿಗಳಿರೋರು ಸಿನಿಮಾದಲ್ಲಿ.
ಅನ್ಸುತ್ತೆ ಸ್ಟಾರ್ಟಿಂಗ್ ಲೈನ್ ಕೇಳ್ಬಿಟ್ಟು ನಾನೇನು ಹುಡುಗಿಗೆ ಹಗ್ ಮಾಡಿಲ್ಲ, ಕಿಸ್ ಮಾಡಿದ್ರೆ ಇದೇನು ಹಿಂಗೆ ಅಂದ್ಬಿಡು ಚಿಕ್ಕಬ್ರು, ಆಮೇಲೆ
ಪಿಕ್ಚರಲ್ಲಿ ಇದೆ.
ಅಲ್ಲ ಅಲ್ಲ,
ನಾ ಪಿಕ್ಚರ್ ಅಲ್ಲಿ ಅಂತ ಹೇಳ್ತಾವಲ್ಲ.
ಒಂದ್ ನಲ್ವತ್ತೈದು ಸಿನಿಮಾದಲ್ಲಿ ಇದೆ. ಅಲ್ಲಿ ಹೆಂಗಿರ್ತಿತ್ತು ಅಂದ್ರೆ, ಹಾ ಸರ್ ನೀವು ಬಂದು ಅವಳಿಗೆ I love you ಅಂದ್ಬಿಟ್ಟು ಅದು ತಪ್ಕ ಮುತ್ಕೊಡೋಕಂದ್ರೆ ಏ I love you ಅಂತ.
ಅದು ಅದು ಕಾಮಿಡಿ ಆಗಿರೋದು.
ಹಾ ಅಲ್ಲಿ ಏನು ಅನ್ನಿಸ್ತಿರ್ಲಿಲ್ಲ. ಇಲ್ಲಿ ಹಾಗಂದ್ರೆ ಏ ಫೀಲ್ ಅಂತ ಯಾವ ಯಾವ ಫೀಲ್ ಗುರು, ಫೀಲ್ ಅಲ್ಲ, ಅಲ್ಲಿ ಕಣ್ಣಲ್ಲಿ ಕಣ್ಣು, ನನ್ ಮೊದ್ಲೇ ಕಣ್ಣು ಒಳಗೋಗೈತೆ, ಕಣ್ಣಲ್ಲಿ ಕಣ್ಣು ಬೇರೆ ಇಟ್ಟು ನೋಡ್ರಿ ಅಂತಾರೆ. ಅಯ್ಯೋ ರೊಮ್ಯಾಂಟಿಕ್ ಸೀನ್ಗಳು ಕಷ್ಟ ಸಿಕ್ಕಾಬಿಟ್ಟೆ ಆಕ್ಚುಲ್ ಆಗಿ.
ಇದ್ರಲ್ಲಿದಾವ ಲಕ್ಷ್ಮೀಪುತ್ರದಲ್ಲಿ?
ಆ, ನಾವ್ ಅದಕ್ಕೆ ಇದ್ರೂನು ಏ ಲೈಟ್ ಮಾಡಿ ಲೈಟ್ ಮಾಡಿ ಅಂತ.
ಆದ್ರೆ ಮುದ್ದು ರಾಕ್ಷಸಿ ಆಕ್ಚುಲಿ ಅದು ಆ ಹುಕ್ ಸ್ಟೆಪ್ ಆಗಿರ್ಬೋದು, ಆ ಲೈನು ಪರ್ಟಿಕ್ಯುಲರ್ಲಿ ಒಂದೆರಡು ಲೈನು ತುಂಬಾ ವೈರಲ್ ಆಯ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಅಥವಾ ಪ್ರತಿಯೊಂದು ಹುಡುಗಿರಂತೂ ಪ್ರತಿಯೊಂದು ವಿಡಿಯೋಗೂ ಅದೇ ಸಾಂಗು ಇವತ್ತಿಗೂ
ಹ್ಮ್
ಬಟ್ ಅದೊಂದು ಟ್ರೆಂಡಿ ಆಗಿತ್ತಲ್ಲ ಮೇಡಮ್, ಆ ವರ್ಡಿಂಗ್ಸ್ ಆಗಿರ್ಬೋದು, ಪದ ಜೋಡಣೆ ಇತ್ತಲ್ಲ ಈಗಿನ ಇದಕ್ಕೆ.
ಓಡ್ಸ್. ಹೌದೌದು. ಅದೀಗ ಮತ್ತೆ ಟ್ರೆಂಡಿಂಗ್ ಅಲ್ಲಿ ಬಂದಿದ್ದು ನಮ್ಮ ದರ್ಶನ್ ಸರ್ ವಿಟಿಲಿ ಆ ಲೈನ್ ಮಾತಾಡಿದಾಗ.
ಹೌದಾ? ಇಲ್ಲ, ಅವ್ರ ಅಣ್ಣನ್ಗೆ ಅದು ಇಷ್ಟ, ಸಾಂಗ್ ಇಷ್ಟ ಅದು ಆ್ಯಕ್ಚುಲಿ. ಹೌದು, ಅಣ್ಣಂಗೆ ತುಂಬ ಇಷ್ಟ ಸಾಂಗ್ ಅದು, ಕೇಳ್ತಾ ಇರ್ತಾರೆ. ಅನ್ ಅಣ್ಣನ್ಗೆ ನಾನು ಹೇಳಿದ್ರೆ ಈಗ ಈ ಈ ಜನ್ರೇಷನ್ ಯೂತ್ಸ್ಗೆ ಆ ಮುದ್ದು ಚಿನ್ನಿ ಆ ಕಂದ ಅಂತ ಕರ್ದು ಕರ್ದು ಸೊ ಇವಾಗ ಇರ್ತಾರಲ್ಲ ಕಾಲೇಜ್ ಹುಡುಗರು ಹುಡುಗಿರು, ಸೊ ಆ ವರ್ಡಿಂಗ್ ಇಟ್ಕೊಂಡು ಏನಾರು ಮಾಡೋಣ ಅಂತ ಅವ್ರು ಪ್ಲಾನ್ ಮಾಡಿದ್ರು ನಮ್ಮ ನಿರ್ದೇಶಕರು. ಆ ಮುದ್ದು ಮತ್ತೆ ಇನ್ನೊಂದು ಏನೇನೋ ಒಂದಿಷ್ಟು ಬರ್ಕೊಂಬಂದಿರು. ನಾವು ಈ ರಾಕ್ಷಸ ರಾಕ್ಷಸ ಏನಾಯ್ತಲ್ಲ ಇದು ನೋಡಿ ರಜನಿ ಸರ್ನ ಕೇಳಿ ಏನೋ ಮಾಡೋದು ಅಂತ. ಸರ್ ಅವರೇನ ಇಲ್ಲ ಇದೇ ಚೆನ್ನಾಗಿದೆ ನೋಡೋಣ ಟ್ಯೂನ್ ಮಾಡೋಣ ಅಂತ ಅದು ಪ್ಲಾನ್ ಮಾಡಿದ್ದು. ಬಟ್ ಅದು ನಮಗೆ ಇಷ್ಟ ಆಗಿತ್ತು, ಜನ ಹೆಂಗೆ ಒಪ್ಕೋತಾರೋ ಏನಪ್ಪ ರಾಕ್ಷಸ ರಾಕ್ಷಸಿ ಅಂತಾರಲ್ಲ ನೋಡ್ರೆ ಅದು ಬೇರೆ ಥರನೇ ವೈರಲ್ ಆಯ್ತು.
ನಿರ್ದೇಶಕರು ಶಂಕರ್ ಅವರು ಆ ಇಂಡಸ್ಟ್ರಿ ಒಳಗ್ ಒಂದಷ್ಟು ಈಗ ಟೆಕ್ನಿಷಿಯನ್ಸ್ ಅವ್ರು ಇವ್ರಿಗೆ ಯಾವ ಸಿನಿಮಾ ಯಾವ ಸಿನಿಮಾ ಇಂಟರ್ವ್ಯೂ ಈಗ ಫಾರ್ ಎಕ್ಸಾಂಪಲ್ ಇವತ್ತು ಬಂದಿದ್ದಾಗಿರ್ಬೋದು, ಅಥವಾ ಯಾವ ಸಿನಿಮಾದ್ದು ಕಾರ್ಯಕ್ರಮ ಅಂತ ಕೇಳಿದಾಗ ವಾಮನ ಅಂದ ತಕ್ಷಣ ಡೇ ಒನ್ ಇಂದ ನಾ ಹೇಳ್ತಾ ಇರೋದು, ಓ ಸಖತ್ ಹಾರ್ಡ್ ವರ್ಕಿಂಗ್ ಅಂದ್ರೆ ಒಳ್ಳೆ ಟೆಕ್ನಿಷಿಯನು, ತುಂಬಾ ವರ್ಷದಿಂದ ತುಂಬಾ ಕನ್ಸಿಟ್ಕೊಂಡಿರೋ ಹುಡುಗ ಅಂತ ಒಂದ್ ಎರಡು ಮೂರ್ ಜನ ನನ್ಗೆ ಹೇಳಿದ್ರು.
ಸತ್ಯ ಸತ್ಯ ಹಸ್ವಿರೋರು
ಅಲ್ಲಿವರೆಗೂ ಈಗ ನಮ್ಗೆ ಅವ್ರದ್ದು ಬ್ಯಾಕ್ ಸ್ಟೋರಿ ಗೊತ್ತಿರಲ್ಲ ತುಂಬಾ ಜನಕ್ಕೆ. ನೀವು ನೋಡ್ದಂಗೆ ನಿಮ್ ನಿರ್ದೇಶಕರು.
ಇಲ್ಲ, ನೀವು ಹೇಳ್ದಂಗೆ ತುಂಬಾ ಹಾರ್ಡ್ ವರ್ಕಿಂಗು, ಆಮೇಲೆ ಹಸ್ವಿದೆ ಮೇಡಮ್, ಏನೋ ಒಂದು ಸಾಧನೆ ಮಾಡಬೇಕು.
ಹ್ಮ್
ಆ ಮನುಷ್ಯ ಹೆಂಗೆ ಅಂದ್ರೆ ರೈಟಿಂಗು ಮತ್ತೆ ಸಿನಿಮಾ ಅಂತ ಕೂತ್ಬಿಟ್ರೆ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಎಲ್ಲ ಮರ್ತ್ಬಿಡ್ತಾರೆ ಮನೇಲಿ.
ಹೌದು.
ಆ ಯಾವ ಮಟ್ಟಕ್ಕೆ ಆ ವ್ಯಕ್ತಿದು ಅಂದ್ರೆ ಅದೆಲ್ಲೂ ಇವತ್ತು ಇದು ಮುಂದೆ ಹೇಳ್ತೀನಿ, ಅವ್ನಿಗೆ ಒಂಚೂರು ಟೆನ್ಷನ್ ಆದ್ರೆ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾನೆ ಅಪ್ಪ. ಆ ಥರ ಸುಮಾರು ಒಂದು ಹತ್ತರಿಂದ ಹದಿನೈದು ಸತಿ ನಮ್ಮ ಸೆಟ್ಟಲ್ಲೇ ಬಿದ್ದುಬಿಟ್ಟಾರೆ.
ಹ್ಮ್ ಹ್ಮ್
ಅಂದ್ರೆ ಟೆನ್ಷನ್, ಅಷ್ಟು ಟೆನ್ಷನ್ ತೊಗೊಂಡು ತೊಗೊಂಡು ಸಿನಿಮಾ ಅಂತ ಹಾ, ಲೋ ಬಿ ಪಿ ಆಗಿ ತಲೆ ಸುತ್ತ ಬಂದು ಬಿದ್ದೋಗ್ತಾರೆ.
ಅಷ್ಟು ಇಂಟು ಸಿನಿಮಾ.
ಸೊ ಒಂದು ಹತ್ತು ಹತ್ತರಿಂದ ಹದಿನೈದು ಸತಿ ಅದೇ ಥರ ನಮ್ಮ ಸಿನಿಮಾ ಸೆಟ್ಟಲ್ಲೇ ಆಗಿದೆ.
ಹ್ಮ್ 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 ಹ್ಮ್
ಸೊ ಅಷ್ಟು ಬರೇ ಸಿನಿಮಾ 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 ಅಪ್ಪನ. ಆಮೇಲೆ ಬರವಣಿಗೆ ಮಾತ್ರ ಎಕ್ಸ್ಟ್ರಾಡಿನರಿ ಬರೀತಾನೆ ಅಪ್ಪ ಮನುಷ್ಯ ಮಾತ್ರ. ಸೊ ಆ ಬರ್ದಿರೋದನ್ನು ಎಕ್ಸಿಕ್ಯೂಷನ್ ಮಾಡೋದಕ್ಕೂ ಎಲ್ಲಾರ ಕೈಲೂ ಆಗಲ್ಲ ಮೇಡಮ್ ಅದು.
ಕರೆಕ್ಟ್.
ಸೊ ಇನ್ನೊಂದು ಕತೆ ತಗೊಂಡು ಇನ್ನೊಬ್ರು ಎಕ್ಸಿಕ್ಯೂಷನ್ ಮಾಡ್ಬೋದು, ಬಟ್ ಅಷ್ಟು ಕಷ್ಟ ಈ ಒಂದು ಹಂಡ್ರೆಡ್ ಹಂಡ್ರೆಡ್ ಆಗೋಕ್ಕಲ್ಲ, ಎಲ್ಲೋ ನೈಂಟಿ ಫೈವ್ ಈ ಥರ ಮಾಡ್ಬೋದು. ಬಟ್ ಕೆಲವ್ರು ಬರವಣಿಗೆ ಜೊತೆ ಎಕ್ಸಿಕ್ಯೂಷನ್ ಇದೆಯಲ್ಲ, ತುಂಬ ಕಷ್ಟ. ಅದರಲ್ಲಿ ನಾನಂತ ನಾವು ಡೇ ಒನ್ ಶೂಟ್ ಸ್ಟಾರ್ಟ್ ಮಾಡಿದಾಗ ನಾನು ಸ್ಪಾಂಟೇನಿಯಸ್ ಸ್ಪಾಟಲ್ಲೇ ಕೂತ್ಕೊಂಡು ಬರೆಯೋನು ಮನುಷ್ಯ, ಬರಿತಾನೆ ಇರೋನು, ಏನಾದ್ರು ಬರಿತಾನೆ ಇರೋನು.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆನೂ ನಮ್ಮ ಇವ್ರು ಕಾಕ್ರೋಚ್ ಸುಧಿ ಹೇಳ್ತಾನೆ ಕೇಳೋದು, ಒಂದು ಡೈಲಾಗ್ ಕೊಟ್ರೆ ಅವ್ರಿಗೆ, ಇವಾಗ ನಿಮ್ದು ನೆಕ್ಸ್ಟ್ ಡೈಲಾಗ್ ಏನು ಅಂದರೆ ಅದಕ್ಕೊಂದು ಹತ್ತು ಥರ ಡೈಲಾಗ್ ಬರ್ಕೊಟ್ರು, ನೀವು ಯಾವ್ದು ಬೇಕೋ ನೋಡಿ, ನೀವು ಯಾವ್ದು ಕಂಫರ್ಟಬಲ್ ಅದನ್ನ ಮಾಡಿ ಅಂತ ಅದ್ರಲ್ಲಿ ಚೂಸ್ ಮಾಡ್ಕೊಂಡು ಆಯ್ತು, ನೀವು ಅದು ನಿಮ್ಗೆ ಅದಿಷ್ಟನ ಅದೇ ಹೇಳ್ಬಿಡಿ. ಸೊ ಈ ಥರ ಕಂಫರ್ಟಬಲ್ ಮಾಡ್ಬಿಡೋರು ಆರ್ಟಿಸ್ಟ್ಗಳು ಅವರು.
ಅಂದ್ರೆ ಸಿ ಆ ಡೈರೆಕ್ಟರ್ ಕೆಲ್ಸದಿಂದ ಗುರ್ತಿಸೋದ್ ಬೇರೆ, ಇಂಡಸ್ಟ್ರಿ ಒಳಗೇನೆ ಅವ್ರ ಜೊತೆ ಇದ್ದವರೆಲ್ಲ ತುಂಬಾ ಜನ ಹೇಳಿದ್ರು.
ಹ್ಮ್
ಅವಾಗ ನಾವು ಹೋಗಿ ವಾಪಸ್ ನೋಡ್ತೀವಿ, ಯಾರು ಇವ್ರು, ಏನ್ ಮಾಡಿದ್ರು ಕೆಲ್ಸ ಇಷ್ಟು ವರ್ಷ ಅಂತ ಹೇಳ್ಬಿಟ್ಟು.
ಅದೇ ಅದೇ
ಆತರ ನನಗ್ ತುಂಬಾ ಜನ ಹೇಳಿದ್ರು, ಸಖತ್ ಒಳ್ಳೆ ಆ, ಕನ್ಸಿಟ್ಕೊಂಡಿರೋ ಹಸುವಿರೋ ಅಂತ ಒಬ್ಬ ವ್ಯಕ್ತಿ.
ಹೌದು ಹೌದು, ನಿಜ ನಿಜ, ಸತ್ಯ ಸತ್ಯ.
ಅವ್ರಿಗಾದ್ರೂ ಅಂದ್ರೆ ಹೇಳ್ದವ್ರು ಏನಂದ್ರೆ ಅವ್ರಿಗೋಸ್ಕರ ಸಿನಿಮಾ ಗೆಲ್ಬೇಕು ಅನ್ನೋ ರೇಂಜ್ ಹೇಳಿದ್ರು ಅವ್ರು.
ಇಲ್ಲ, ನಾನೇ ನಾನೇ ಹೇಳ್ತಾ ಇಲ್ಲ, ನಾನೇ ಮೊನ್ನೆ ಪ್ರಸನ್ನ ಥಿಯೇಟರ್ ಶೇಲ್ ಹೇಳಿದೆ, ನಮ್ಗೂ ಅಲ್ಲಿ ನಮ್ಗಳಿಗೋಸ್ಕರ ಅಂತ ಬೇಡಪ್ಪ, ಈ ಡೈರೆಕ್ಟರ್ಗೋಸ್ಕರ ಸಿನಿಮಾ ಗೆಲ್ಬೇಕು ಅಂತ ನಾನು.
ಹ್ಮ್ ಹೌದೌದೌದು. ಇವ್ರಿಬ್ರೇ ನನ್ನ ಇಂಟರ್ವ್ಯೂಲಿ ಜಾಸ್ತಿ ಅಂತ ಅನ್ಕೋತಿದ್ದೆ, ಯಾಕಂದ್ರೆ ಈ ಕಾಂಬಿನೇಷನ್ ಅವ್ರ ಜೊತೆ ಇನ್ನೊಂದ್ ಗೆಸ್ಟ್ ಎಂಟ್ರಿ ಆಗಿದ್ದಾರೆ. ಯಾರು ಇವ್ರು, ಇವ್ರ ಹೆಸರೇನು? ಸ್ವಲ್ಪ ಫಸ್ಟ್ ಟೈಮು ಆಕ್ಚುಲಿ kannada ಇಂಡಸ್ಟ್ರಿಗೆ ಇಂಟ್ರೊಡಕ್ಷನ್ ಆಗ್ತಿದ್ದಾರೆ. ಏನ್ ಹೆಸರು ಇವ್ರದ್ದು?
ನಾವು ಯೂಶಲಿ ವಿಸ್ಕಿ ಅಂತ ಕರೆಯೋದು, ನಮ್ಗೆ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಇದನ್ನ ಹೇಳ್ಕೊಂಡು ವಿಸ್ಕಿ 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 ಅಂದ್ಬಿಟ್ಟು.
ವಿಸ್ಕಿ ಅಂತ ಕರೆಯೋದು. ಆ? ಆ, ಏನ್ ಇಷ್ಟ ಅವನಿಗೆ?
ಹಾಂ,
ಏನ್ ಇಷ್ಟ ಅವನಿಗೆ?
Vaamana ಇಷ್ಟ.
ಧನ್ವೀರ್ ಇಷ್ಟ.
ಯೂಶಲಿ ಕ್ಯಾಟ್ಸ್ ನನ್ನ ನನ್ನ ಜೊತೆ ಜಾಸ್ತಿ ಬಾಂಡಿಂಗ್.
ಅದಕ್ಕೆ ಅವ್ರ Vaamana ಇಷ್ಟ ಅಂತ ಇಷ್ಟ.
ಹ್ಞೂ, ಅದೇ ನನ್ನ ಜೊತೆ ಜಾಸ್ತಿ ಬಾಂಡಿಂಗ್.
ಅವ್ನ್ ಕುತ್ತ ಕುತ್ತಲ್ಲಿ ಕೂರ್ತಾ ಇಲ್ಲ, ನಾವು ಇಂಟ್ರೊಡಕ್ಷನ್ ಕೊಟ್ವಿ ಅಷ್ಟೇ. ನೀನ್ ಹೋಗೋ ಹೋ ಹೋಗೋ ನೀನು ಹೋಗೋ ಹೋಗ್ ನೀನು. ಓಕೆ, ತುಂಬಾ ವಿಷಯಗಳು ಮಾತಾಡಿದ್ವಿ ಸಿನಿಮಾ ಬಗ್ಗೆ, ನಿಮ್ಮಿಬ್ರು ಬಾಂಡು, ನೀವು ಫಸ್ಟ್ ಸಿಕ್ಕಿದ್ದು, ಒಂದಷ್ಟು ಸಿನಿಮಾ ಇಂಡಸ್ಟ್ರಿ ಅಥವಾ ಒಂದು ಹೀರೋ ಅಂದ್ರೆ ಹೆಂಗಿರ್ಬೇಕು, ಅಥವಾ ನಿಮ್ ಪ್ರಕಾರ ಒಂದು ಡೆಫಿನೇಷನ್ ಆಫ್ ಹೀರೋ ಅಂದ್ರೆ ಏನು ಅನ್ನೋದು.
ಹ್ಞೂ
ಆಮ್, ಪ್ರತಿಯೊಂದು ವಿಷಯ ಎಲ್ಲ ಮಾತಾಡಿದಾಗ ಒಂದ್ ಟಾಪಿಕ್ ನಾನು ಬಿಡೋದಕ್ಕಾಗಲ್ಲ.
ಹ್ಞೂ
ನಾನಾಗೆ ಕೇಳ್ದೆ ದರ್ಶನ್ ಸರ್ ಬಗ್ಗೆ ಸುಮಾರು ವಿಷಯ ಮಾತಾಡಿದ್ವಿ, ಬಟ್ ನಾನು ಕೇಳಲೇಬೇಕು ಅನ್ಕೊಂಡ್ ಬಂದಿರ್ತೀವಿ.
ಹ್ಞೂ
ಈಗ ನಿಮ್ಗೆ ಈ Vaamana ಶುರುವಾದಾಗಿಂದನು ಪ್ರಮೋಷನ್ ತುಂಬಾ ಜನ ಇದ್ರ ರಿಲೇಟೆಡ್ ಕ್ವಶನ್ ಕೇಳಿರ್ತಾರೆ. ನನ್ಗೆ ಯಾವ ಹಂಗಾರೆ ನಾನೇನ್ ಕೇಳಲಿ ಅಂದಾಗ ತುಂಬಾ ವಿಷಯಗಳಿರುತ್ತೆ, ಬಟ್ ಎಲ್ಲವೂ ಇಲ್ಲಿ ಕೇಳೋದಕ್ಕಾಗಲ್ಲ. ನನ್ಗೆ ಈಗ ದರ್ಶನ್ ಸರ್ನ ದರ್ಶನ್ ಸರ್ ಅಂದ ತಕ್ಷಣ ಈಗ ಅಭಿಮಾನಿಗಳು ಒಂಥರ ಆಮ್, ತಲೆ ಮೇಲೆ ಇಟ್ಕೊಂಡು ಮೆರ್ಸೋದಾಗಿರ್ಬೋದು, ಅಥವಾ ಅವ್ರ ಸಿನಿಮಾಗಳು ನೋಡಿ ಇಷ್ಟಪಡೋದಾಗಿರ್ಬೋದು, ಅಥವಾ ನಾವು ಜರ್ನಲಿಸ್ಟ್ಗಳು ನೋಡೋದಾಗಿರ್ಬೋದು.
ಹ್ಞೂ
ಧನ್ವೀರ್ ನೋಡಿದ ದರ್ಶನ್ ಸರ್ ಅಂದಾಗ ನಮ್ಗೆ ಯಾರಿಗೂ ಗೊತ್ತಿಲ್ದಿರೋ ಒಂದ್ ವರ್ಷನ್ ಹೇಳಿ ಅಂದ್ರೆ ಧನ್ವೀರ್ ಏನ್ ಹೇಳ್ತಾರೆ?
ಯಾರಿಗೂ ಗೊತ್ತಿಲ್ದಿರೋ ಅಂಥದ್ದು ಏನಿಲ್ಲ, ಎಲ್ಲರೂ ನೋಡಿರೋ ಅಂಥದ್ದೇನೆ. ಬಟ್ ನಮ್ಗೆ ಪರ್ಸ್ನಲಾಗಿ ಇಷ್ಟ ಆಗೋದು ದರ್ಶನ ಏನಕ್ಕೆ ಒಂದು ಮೇನ್ ರೀಸನ್ ಆ ವ್ಯಕ್ತಿತ್ವ ಮೇಡಮ್. ಈ ಕೈಲಿ ಕೊಟ್ಟರೆ ಈ ಕೈಗೆ ಗೊತ್ತಾಗಲ್ಲ. ಪಕ್ಕದಲ್ಲಿ ನಾವೇ ನಾವು ಚಿಕ್ಕಬರಲ್ಲಿ ಹೆಂಗೆ ಕೂತಿರ್ತೀವಿ ಅನ್ಕೊಳ್ಳಿ, ಇಲ್ಲೇ ಕೂತಿರ್ತಾರೆ, ಏನೋ ಒಂದು ಮಾಡಿರ್ತಾರೆ, ಯಾರಿಗೋ ಒಂದು ಏನೋ ಒಂದು ಸಹಾಯ ಥರ ಮಾಡಿರ್ತಾರೆ ಅನ್ಕೊಳ್ಳಿ. ಬಟ್ ನಮಗೆ ಅಲ್ಲಿ ಗೊತ್ತಾಗಿರಲ್ಲ ಏನು ಮಾಡಿರ್ತಾರೆ ಅಂತ. ಬಟ್ ಎಲ್ಲೋ ಒಂದಿನ ಮುಂದಕ್ಕೊಂದಿನ ಅದು ರಿವೀಲ್ ಆಗುತ್ತಲ್ಲ ಈಚೆ ಎಲ್ಲ ಬಂದಾಗ, ಅವನು ನಮ್ಮ ಮುಂದೆ ಹೆಂಗೆ ಏನಾಯಿತು ಅವತ್ತು ಮಾಡಿದ್ರು ಹೆಂಗೆ ಇದು, ಅವಾಗ ನಾವು ಯೋಚನೆ ಮಾಡ್ಬೇಕಾಗುತ್ತೆ ಒಂದ್ಸತಿ, ಓ ಹೌದಾ, ಓ ಅವ್ರು ಯಾರೋ ವ್ಯಕ್ತಿ ಬಂದಲ್ಲ ಅವ್ನು ಇದು ಇದನ್ನೇನ ಅಣ್ಣ ಮಾಡಿದ್ದು ನಮ್ಗೆ ಅವಾಗ ಗೊತ್ತಾಗುತ್ತೆ ಹೊರತು ಪಕ್ಕದಲ್ಲಿದ್ದರೂ ನಮ್ಗೆ ಗೊತ್ತಾಗಲ್ಲ. ಸೊ ಆ ಥರ ದಾನ ಧರ್ಮ, ಆಮೇಲೆ ಎಲ್ಲರೂ ನಮ್ಮವರು ಅಂತ ಪ್ರೀತಿಸೋದು. ಮೇಡಮ್ ಬೀಯಿಂಗ್ ಒಬ್ಬ ಸೂಪರ್ ಸ್ಟಾರ್ ಅವರು ಎಲ್ಲಾರನ್ನೂ ಅಪ್ಸ್ಕೊಳ್ಳಿ. ಈಗ ನಂದೇ ಆಗಿರ್ಬೋದು, ಚಿಕ್ಕಬ್ರು ಆಗಿರ್ಬೋದು, ನಮ್ಮ ಸುಮಾರು ಜನಕ್ಕೆ ಸುಮಾರು ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಬೆಳಿಬೇಕು, ಎಲ್ಲರೂ ಅದು ಎಲ್ಲರಿಗೂ ಸುಲಭವಾಗಿ ಬರಲ್ವಲ್ಲ ಮೇಡಮ್. ತಾನಾಯ್ತು ತನ್ನ ಮನೆ ಆಯ್ತು ಅಂತ ನೋಡ್ಕೊಂಡಿರೋದೇ ಜಾಸ್ತಿ ಇವತ್ತು ಈಗಿನ ಈಗಿನ ಸಿಚುವೇಶನ್ ಪ್ರಪಂಚದಲ್ಲಿ. ಅಂಥದ್ರಲ್ಲಿ ನಮ್ಮ ಜೊತೆ ಇರೋರು ಬೆಳೀಲಿ, ಅವರು ಚೆನ್ನಾಗಾಗಲಿ, ಅವರು ಚೆನ್ನಾಗಿ ಆ ಆ ಇದಿದೆಯಲ್ಲ ಆ ಗುಣ, ಅದೇ ನಮ್ಗೆ ತುಂಬ ಇಷ್ಟ.
ಆಮೇಲೆ ಒಬ್ಬ ಮನುಷ್ಯನಿಗೆ ಫಾರ್ ಎಕ್ಸಾಂಪಲ್ ಚಿಕ್ಕಣ್ಣವ್ರಿಗೂ ದರ್ಶನ್ ಸರ್ ಅಂದ್ರೆ ಅದು ಅಗಾಧವಾದ ಪ್ರೀತಿ. ಈಗ ಧನ್ವೀರ್ ಅವ್ರು ನೋಡೋ ರೀತಿನೇ ಬೇರೆ. ಪ್ರೀತಿ ಅನ್ನೋದಕ್ಕಿಂತ ಪೂಜಿಸ್ತೀರಾ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ.
ಹ್ಞೂ ಆಯ್ತು, ಹೌದು,
ಅದ್ ನೋಡ್ದಾಗ ನಮ್ಗೇನ್ ಅನ್ಸುತ್ತೆ, ಒನ್ ಸೈಡೆಡ್ ಆಗಕ್ ಸಾಧ್ಯ ಇಲ್ಲ ಇದು.
ಖಂಡಿತ
ಆ ಕಡೆಯಿಂದ ಏನೋ ಒಂದ್ ಇರ್ಬೇಕಲ್ವಾ, ಅದಕ್ಕೆ ಅಲ್ವಾ ಇವ್ರು ಇಷ್ಟು ಇವ್ರು ಇಷ್ಟೊಂದು ಪ್ರೀತಿ ಮಾಡೋದು ಅಂತ. ನಿಮ್ಗೇನ್ ಅನ್ಸುತ್ತೆ ಚಿಕ್ಕಣ್ಣ?
ಇಲ್ಲ, ಅದೇನಂದ್ರೆ ಯಾರೇ ಆದ್ರೂ ಅಷ್ಟೇ, ಈಗ ನಿಮ್ಮ ಹತ್ರ ದುಡ್ಡಿದೆ ಅನ್ಕೊಳ್ರಿ, ಆಪೋಸಿಟ್ ಅವ್ನು ಏನಂತಾನೆ, ನಿನ್ನ ಹತ್ರ ದುಡ್ಡು ನಿಮ್ಮ ಮನೆಗೆ ಗುರು, ನಿಮ್ಮ ಹತ್ರ ಆ್ಯಟಿಟ್ಯೂಡ್ ಇದೆ
ಹ್ಮ್ ಹ್ಮ್ ಹ್ಮ್
ಹೌದು.
ಅಂದ್ಕೊಳ್ರಿ, ಏ ಇದು ನೀನು ಇಟ್ಕೊ ನನಗೇನು. ಇವತ್ತು ಯಾರು ಯಾರಿಗೂ ಕೇರ್ ಮಾಡಲ್ಲ. ನೀನು ದೊಡ್ಡವನಾದ್ರೆ ನಿನಗೆ, ನನ್ನ ಮನೆಗೆ ನಾನು ದೊಡ್ಡವನು ಅಂತಲೇ ಇರ್ತಾರೆ. ಬಟ್ ಅದೆಲ್ಲ ಮೀರಿ ಒಂದು ವ್ಯಕ್ತಿನ ಪ್ರೀತಿ ಮಾಡಬೇಕು ಅಂದರೆ ಅದು ಆ ಒಂದು ಒಳ್ಳೆ ಮನಸ್ಸು, ಅವ್ರು ತೋರಿಸೋ ಪ್ರೀತಿಯಿಂದ ಅಷ್ಟೇ. ನಾವು ಈಗ ಸಿನಿಮಾ ಪ್ರಮೋಷನ್ಸ್ ಅದು ಇದು ಎಲ್ಲನೂ ಬಿಟ್ಟರೆ ನೀವು ಎಷ್ಟೋ ಸಲ ಊಟ ಹಾಕಿದ್ದಾರೆ ನಮಗೆ.
ಸರಿ.
ಹ್ಮ್
ಸೊ ನಿಮಗೆ ಮನೆಗೆ ಬಂದವ್ರು ಊಟ ಕೊಡೋದು ಬೇರೆ, ಯಾರೇ ಬಂದರೂ ಮನೆಗೆ, ಬಟ್ ಆ ಪ್ರೀತಿಯಿಂದ ಕೊಡೋದಿದೆಯಲ್ಲ, ಏನೋ ನಾವು ನಮ್ಮ ಮನೇಲೇ ತಿಂತಿದ್ದೀವಿ ಏನೋ,
ಹ್ಮ್ ಹ್ಮ್
ಹ್ಞೂ
ನಮಗೇನೋ ಬೇರೆಯವ್ರ ಮನೇಲಿ ಇದೀವಿ ಅಂತ ಫೀಲೇ ಆಗಲ್ಲ. ನಾವು ದರ್ಶನ್ ಸರ್ ಮನೇಲಿ ಇದೀವಿ ಅಂತ ಅನ್ಸೋದೇ ಇಲ್ಲ, ನಮ್ಮ ಮನೆಯವ್ರ ಥರ ನೋಡ್ಕೊತಾರೆ.
ಅಕ್ಕನೂ ಅಷ್ಟೇ ಆ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟೊತ್ತೇ ಆಗಲಿ ಮೇಡಮ್, ನಾವಾಗ ಭೇಟಿ ಮಾಡಕ್ಕೆ ಹೋದಾಗ ಅಣ್ಣನ ಮನೇಲಿ ಇದ್ದಾಗ ಎಷ್ಟೊತ್ತೇ ರಾತ್ರಿ ಆಗಲಿ ಹೊಟ್ಟೆ ತುಂಬ ಊಟ ಬಡಿಸೇ ಕಳಿಸ್ತಾರೆ ಅವರು. ಎಷ್ಟೇ ರಾತ್ರಿ ಆಗಿರ್ಬೋದು, ಹೊಟ್ಟೆ ತುಂಬ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ, ಏನಿರುತ್ತೋ ಅದೇ ಓ ಇದು ಆ ಥರದ ಏನು ಮಾಡಲ್ಲ ಪಾಪ, ಭೇದ ಭಾವ ಅವ್ರಿಗೆ ಇದು ಎಲ್ಲರಿಗೂ ಒಂದೇ, ಎಷ್ಟೊತ್ತಾಗಲಿ ಹೊಟ್ಟೆ ತುಂಬ ಊಟ ಮಾಡಿಸೇ ಕಳಿಸ್ತಾರೆ. ಸೊ ಅಣ್ಣ ಆಗಲಿ ಅಕ್ಕ ನಮ್ಗೆ ಅದೊಂಥರ ಅದೇನೋ ಪ್ರೀತಿ ನಮಗೆ, ಅವ್ರು ನೋಡ್ಕೊಳ್ಳೋ ರೀತಿ ಇರುತ್ತಲ್ಲ ನಮ್ಮನ್ನೆಲ್ಲ ಹಾಸ್ಪಿಟಾಲಿಟಿ ಮಾಡೋದಾಗಿರ್ಬೋದು, ನಾವು ಏನೋ ಅಲ್ಲ ಅವ್ರ ಮುಂದೆ ನಮ್ಗೆ ಯಾಕೆ ಆ ಪ್ರೀತಿ ತೋರಿಸ್ಬೇಕು ಅವರು?
ಹ್ಮ್
ಅವ್ರು ಇರೋ ಬೇರೆ ಲೆವೆಲಲ್ಲೇ ಇದ್ದಾರೆ, ಬಟ್ ನಾವು ಹೋದಾಗ ಅದು ತೋರ್ ತೋರಿಸೋ ಪ್ರೀತಿ ಇದೆಯಲ್ಲ ಅದೇ ಸಾಕು ಮೇಡಮ್ ಒಬ್ಬ ಮನುಷ್ಯನ ಇದು ಮಾಡೋಕ್ಕೆ, ಇನ್ನೇನು ಬೇಡ.
ಆಮೇಲೆ ಇನ್ನೂ ಒಂದು ಏನಂದ್ರೆ, ಈಗ ಇವರು ಕ್ಲೋಸು, ನಾನು ಕ್ಲೋಸು, ಹಿಂಗೆ ಕ್ಲೋಸ್ ಸರ್ಕಲ್ಗೆ ಅಷ್ಟೇ ಅಲ್ಲ.
ಹ್ಮ್.
ಈಗ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರ್ಬೇಕಾದ್ರೆಲ್ಲ ಸುಮಾರು ಹೇಳೋರಲ್ಲ, ಅವ್ರು ಯಾವ್ದಾದ್ರು ಸಿನಿಮಾಗಳು ನೋಡಿರ್ತಾರೆ, ಏ ಇದ್ರಲ್ಲಿ ಯಾರೋ ಈ ಹುಡ್ಗ ಇವ್ನು ಸಖತ್ತಾಗಿ ಮಾಡೋನೆ, ಏ ಇವ್ನಿಗೇನಾದರೂ ಮಾಡಬೇಕು, ಏ ಇದ್ರಲ್ಲಿ ಇವ್ ಇವ್ನ ಕ್ಯಾರೆಕ್ಟ್ರ್ ಇಷ್ಟ ಆಯಿತು. ಯಾರೇ ಈ ಸಿನಿಮಾದಲ್ಲಿ ಯಾರೇ ಆದ್ರೂ ಯಾವುದಾದ್ರೂ ಅವ್ನು ಏ ಚೆನ್ನಾಗಿ ಮಾಡಿದ್ದವ್ನು ಏನಾದರೂ ಮಾಡಿದ್ರೆ ಅವ್ನು ಗುರ್ತಿಸೋದು, ಅವ್ರಿಗೆ ಸಪೋರ್ಟ್ ಮಾಡೋದು, ಈ ಥರದ ವ್ಯಕ್ತಿತ್ವನು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಜೊತೆಗಿದ್ದವ್ರಿಗೆ ಅಂತ ಅಲ್ಲ, ಯಾರೇ ಆದರೂ ಯಾವ್ದು ಅವ್ರಲ್ಲಿ ಏನಾದರೂ ಒಂದು ಕಲೆ ಇದೆ ಅಂದ್ರೆ ಅಂಥವ್ರಿಗೆಲ್ಲನೂ ಸಪೋರ್ಟ್ ಮಾಡೋ ಅಂಥ ತುಂಬ ಒಳ್ಳೆ ವ್ಯಕ್ತಿತ್ವ ಇದೆ.
ಹ್ಮ್. ಹೌದು. ಹ್ಮ್. ಹ್ಮ್ ಹ್ಮ್.
ಹ್ಮ್
ನನ್ಗೆ ಅವ್ರ ಸಿನಿಮಾ ಇಂಟರ್ವ್ಯೂಸ್ ಅಲ್ಲದೆ ಬೇರೆ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು, ಎಸ್ಪೆಷಲಿ ನಾನು ಹೀರೋ ಹೀರೋಯಿನ್ ಅವ್ರನ್ನೆಲ್ಲ ಬಿಟ್ಬಿಡೋಣ, ನಾನ್ ದರ್ಶನ್ ಸರ್ ಬಗ್ಗೆ ಮಾತಾಡೋದಾದ್ರೆ ಅವ್ರಗಳ ಹತ್ರ ಮಾತಾಡಿದಾಗ ಆ ಒಂದು ಬ್ರೈಟ್ ಆಗಿ ಒಂದ್ ಹಿಂಗೆ ಕಣ್ಣು ಅರಳುತ್ತೆ ದರ್ಶನ್ ಸರ್ ಬಗ್ಗೆ ಮಾತಾಡಿದಾಗ. ತುಂಬಾ ಜನ ಎಸ್ಪೆಷಲಿ ಕಾಮಿಡಿಯನ್ಸ್ ಆಗಿರ್ಬೋದು, ಸಪೋರ್ಟಿಂಗ್ ಆರ್ಟಿಸ್ಟ್ಗಳು, ಅವರೆಲ್ಲ ಹೇಳೋದು ನಮ್ಮನ್ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ರು, ನಮ್ಮನ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅವ್ರು ಸೆಟ್ ಅಲ್ಲಿ.
ಹ್ಮ್ ಹೌದು.
ದರ್ಶನ್ ಸರ್ ಅಂದ್ರೆ ನಾವು ದರ್ಶನ್ ಸರ್ ಅನ್ಕೊಂಡ್ ಹೋಗಿರ್ತಿದ್ವಿ, ಬಟ್ ಒಂದ್ಸಲ ಎಂಟ್ರಿ ಆದ ತಕ್ಷಣ ಅವ್ರ ಸಿನಿಮಾಗೆ ಒಂದೇ ಫ್ಯಾಮಿಲಿ ಆಗಿ ಹೋಗ್ಬಿಟ್ವಿ, ಈ ತರದ್ ಮಾತಾಡ್ತಿದ್ದಿದ್ದು.
ಹ್ಮ್
ಅಂದ್ರೆ ಆ ಚಿತ್ರರಂಗ ಅಂದ್ರೆ ನಾವೆಲ್ಲ ಒಂದೇ ಕುಟುಂಬ ಅನ್ನೋದು ಅವ್ರಿಗೆ ಅವಾಗಿಂದನೂ ಆ ಆ ತರದ್ದು ಒಂದಷ್ಟು ಅವ್ರ ಬಗ್ಗೆ ಕೇಳ್ಪಟ್ಟಾಗ ಎಲ್ರಿಗೂ ಒಂದ್ ಕ್ಯೂರಿಯಾಸಿಟಿ ಇರುತ್ತೆ.
ಹ್ಮ್
ಅಂದ್ರೆ ನೀವೆಲ್ಲ ತುಂಬಾ ಹತ್ರದಿಂದ ನೋಡಿರೋದ್ ಆಗಿರೋದ್ರಿಂದ ಅದಕ್ಕೆ ನಾನು ಕೇಳಿದ್ದು ಆ ಮಾತನ್ನ.
ಹೌದು.
ವಾಮನ ನೋಡಿದ್ರು, ಆ ವಿಟಿ ನೋಡಿದ್ವಿ ನಾವು, ಎಲ್ಲ ಆಯ್ತು. ಬಟ್ ನಿಮ್ಗೆ ನಾರ್ಮಲ್ ಆಗಿ ಏನಾದ್ರು ಕಾನ್ವರ್ಸೇಷನ್ ಮಾಡುವಾಗ ಸಿಕ್ಕಿದಾಗ, ಈಗ ಸಿನಿಮಾ ರಿಲೀಸ್ ಹತ್ರದಲ್ಲಿದೆ, ಏನ್ ಹೇಳ್ತಾರೆ ಅವ್ರು?
ಇಲ್ಲ ಮೇಡಮ್, ಪ್ರತಿಯೊಂದು ಸಜೆಷನ್ ನಾನು ಇದೇ ಸಿನಿಮಾ ಅಂತಲ್ಲ, ನಾನು ಯಾವುದೇ ಸಿನಿಮಾ ಮಾಡಿದ್ರು ಅಣ್ಣ ನನಗೆ ಸಜೆಷನ್ಸ್ ಹೇಳ್ತಾನೆ ಇರ್ತಾರೆ, ಈ ಥರ ಮಾಡು, ಪ್ರಮೋಷನ್ಸ್ ಆಗಿರೋದು ಪ್ರತಿ ನಾವು ಏನೇ ಒಂದು ಹಿಂಗೆ ಮಾಡ್ತಾ, ನಾನು ಎಸ್ಪೆಷಲಿ ನಾನಂತೂ ಪ್ರತಿಯೊಂದು ಹೆಜ್ಜೆ ಇಡೋದ್ರು ಇಂಡಸ್ಟ್ರಿ ಅವ್ರು ತಿಳಿಸ್ಬಿಟ್ಟೆ ಮಾಡ್ತೀನಿ, ಅವ್ರಿಗೊಂದು ಗಮನಕ್ಕೆ ತಂದ್ಬಿಟ್ಟೆ.
ಹ್ಮ್. ಹ್ಮ್.
ಅವ್ರಿಗೆ ಇರೋದು ಹೇಳ್ತಾರೆ, ಈ ತಪ್ಪು ತಪ್ಪು ಸರಿ ಸರಿ ಮಾಡು ಅಂದರೆ ಈ ಥರ ಮಾಡು, ಪ್ರಮೋಷನ್ಸ್ ಆಗಿರೋದು ಪ್ರತಿಯೊಂದು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ ಎಲ್ಲ ಹೇಳ್ತಾರೆ. ಅವ್ರಿಗೆ ಅದು ಅವಶ್ಯಕತೆ ಇರಲಿಲ್ವಲ್ಲ, ಏನೋ ಸಿನಿಮಾ ಮಾಡೋ ಆಯ್ತು ಮಾಡ್ಕೋಗಪ್ಪ ಒಳ್ಳೇದಾಗಲಿ ಅಂತ ಹೇಳ್ಬಿಡೋಯ್ತು.
ಹ್ಮ್.
ಬಟ್ ನಮ್ಮವರು ನಮ್ಮ ಹುಡುಗರು ಬೆಳೀಲಿ ಅನ್ನೋ ಅದು ಯಾ ಅಷ್ಟು ಸುಲಭವಾಗಿ ಬರಲ್ಲ ಮೇಡಮ್ ಯಾರಿಗೂ. ಅದೇ ಮೇಜರ್ ರೀಸನ್ ನಮ್ಗೆ ದರ್ಶನ ನಾವು ಅಷ್ಟು ನೀವು ಹೇಳಿದ್ರೆ ಪೂಜಿಸ್ತೀವಿ ಅಂತ, ಅದೇ ಕಾರಣ ನಮಗೆ.
ಅದೇ ನಾನು ಹೇಳಿದ್ದು, ಈಗ ಇಷ್ಟಪಡೋದ್ ಬೇರೆ, ನಂಗೆ ಧನ್ವೀರ್ನ ನೋಡಿದ್ರೆ ಪರ್ಟಿಕ್ಯುಲರ್ಲಿ ನನಗನ್ಸದ್ ಇವಾಗ ಅಂತ ಅಲ್ಲ, ಈಗ ಮೋಸ್ಟ್ಲಿ ತುಂಬಾ ವೈರಲ್ ಆಗಿದೆ ಅಥವಾ ನಿಮ್ ಬಾಂಡು ಜನಕ್ಕೆ ಗೊತ್ತಾಗಿದೆ.
ಹ್ಮ್
ನಾವು ಅವಾಗಿಂದನೂ ಆ ಅದ್ ನೋಡಿದೀವಿ, ಆ, ನೀವು ಅವ್ರ ಬಗ್ಗೆ ಮಾತಾಡೋದ್ ಕೇಳಿದೀವಿ, ಅವ್ರ ಪ್ರೆಸೆನ್ಸ್ ಅಲ್ಲಿ ಮಾತಾಡೋದಲ್ಲ, ಅವ್ರು ಇಲ್ದಿದ್ದಾಗ್ಲೂ ಈ ಮನುಷ್ಯ ಅವ್ರನ್ನ ಎಷ್ಟು ಅಣ್ಣ ಅಣ್ಣ ಅಂದ್ರೆ ಅದೆಷ್ಟು ಇದ್ ಮಾಡ್ತಿದ್ರು ಅಂತ ನೋಡಿದೀವಿ. ಸೊ ಹಂಗಿರುವಾಗ ಆ, ಈಗ ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಈ ತರ ಎಲ್ಲ ಸಪೋರ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಆ ಓವರ್ ಆಲ್ ಆಗಿ ಈ ವಿಷಯ ಇಷ್ಟೊಂದು ಈಗ ನಿಮ್ದು ಅವ್ರದ್ದು ಬಾಂಡೆ ಪರ್ಟಿಕ್ಯುಲರ್ಲಿ ಜನ ಮಾತಾಡ್ತಾ ಇದಾರಲ್ಲ, ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಒಂದೊಂದ್ಸಲ ಅಂದ್ರೆ ಇದೇನೋ ಜಾಸ್ತಿ ಆಗ್ತಿದೆ ಅನ್ಸುತ್ತಾ ಅಥವಾ ಆ ಇದ್ಯಾಕೆ ಇಷ್ಟೊಂದು ಮಾತಾಡ್ತಿದ್ದಾರೆ ಈಗ ಅನ್ಸುತ್ತಾ, ಏನ್ ಅನ್ಸುತ್ತೆ ಧನ್ವೀರಿಗೆ, ಏನ್ ಪರ್ಸನಲಿ ಫೀಲ್ ಆಗುತ್ತೆ?
ಹ್ಮ್
ನನ್ಗೆ ಆ ಥರದೆಲ್ಲ ಯಾವ ತಲೆಗೂ ಹಾಕೊಂಡಿಲ್ಲ ಮೇಡಮ್.
ಹ್ಮ್.
ನಾನು ಈಗ ನೋಡಿ, ಈ ನೀವು ಹೇಳಿದ್ರಿ ಈಗ ಆಗಿಂದನೂ ಅಣ್ಣನ್ಗೆ ಏನು ಇದ್ದೀನೋ ಅದೇ ರೀತಿ ಇದ್ದೀನಿ.
ಹೌದು.
ಬಟ್ ಈ ಸಿಚುವೇಶನ್ ಆದ್ಮೇಲಿಂದ ಜನ ಜಾಸ್ತಿ ಮಾತಾಡೋಕೆ ಶುರು ಮಾಡಿದ್ರು. ಬಟ್ ನಾನು ಯಾವ್ದು ತಲೆಗೆ ತಗೊಂಡಿಲ್ಲ.
ಹ್ಮ್.
ಅದು ನಮ್ಮ ಕರ್ತವ್ಯ. ನಾನು ಮಾಡಿದ್ರೆ ನಮ್ಮ ಕರ್ತವ್ಯ ಮಾಡಬೇಕಾಗಿತ್ತು, ನಾನು ನಿಂತಿದ್ದೀವಿ ಅಷ್ಟೇ, ಅಣ್ಣನ ಜೊತೆಗೆ ಅಕ್ಕನ ಜೊತೆಗೆ ಅಷ್ಟೇ. ಬಟ್ ಅದನ್ನ ಯಾವ್ದು ತಲೆಗೆ ತಗೊಂಡು ನಾನು ಒಂದು ಜನ ಮಾತಾಡಿದವರಪ್ಪ, ನಾವು ಅದು ಯಾವುದು ನಮ್ಗೆ ತಲೆಗೂ ಹಾಕೊಂಡಿಲ್ಲ. ಜನ ಮಾತಾಡೋರು ಮಾತಾಡ್ದಲ್ಲಿ ನಾನು ಅವತ್ತು ಹೆಂಗಿದ್ದೆ ಇವತ್ತಿಗೂ ಅವ್ರ ಜೊತೆ ಹಂಗಿದ್ದೀನಿ ಅಷ್ಟೇ.
ಆಮೇಲೆ ತುಂಬಾ ಜನ ಹೇಳೋರು ಅವ್ರ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ, ಜೊತೆಲಿ ಕುತ್ಕೊಂಡಾಗ ಆ ತುಂಬಾ ರೇಗಿಸ್ತಾರೆ ಎಲ್ರಿಗೂ ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಚಿಕ್ಕಣ್ಣ?
ಏ ಅವ್ರು ಸಖತ್ ಕಾಮಿಡಿ ಮಾಡ್ತಾರೆ. ಆಮೇಲೆ ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ. ನಿಮ್ಗೆ ದತ್ತನೇ ಇದೆಯಲ್ಲ ಬೆಸ್ಟ್ ಎಕ್ಸಾಂಪಲ್.
ಹ. ಹೌದು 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 ಹೌದು.
ದತ್ತ ಮತ್ತೆ ಅನಾಥರು.
ಹ್ಮ್ ಹ್ಮ್
ಈ ಆಮೇಲೆ ನೀವು ಸುಮ್ಮನೆ ಅಬ್ಸರ್ವ್ ಮಾಡ್ಕೊಂಬನ್ರಿ, ಈ ಯಾರ್ಯಾರು ಸೂಪರ್ ಸ್ಟಾರ್ಗಳು ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹೀರೋಗಳಿಗೆ ಕಾಮಿಡಿ ಸೆನ್ಸ್ ಯಾರಿಗೆ ಚೆನ್ನಾಗಿದೆ ಅವರೆಲ್ಲರೂ ಸೂಪರ್ ಸ್ಟಾರ್ಗಳೇ.
ಎಕ್ಸಾಕ್ಟ್ಲಿ. ಅಂಡ್ ತುಂಬಾ ಕಮ್ಮಿ ಜನಕ್ಕೆ ಆ ಸೆನ್ಸ್ ವರ್ಕ್ ಆಗೋದು, ಆ ಬಾಡಿ ಲ್ಯಾಂಗ್ವೇಜ್.
ಹಾಂ ಹಾಂ ಅದಕ್ಕೆ ಸೂಪರ್ ಸ್ಟಾರ್ಗಳು ಒಂದೇ ನಾನು.
ಹೌದು ಹೌದು ಹೌದು.
ಕಾಮಿಡಿ ಸೆನ್ಸ್ ಇರೋರೆಲ್ಲರೂ ಸೂಪರ್ ಸ್ಟಾರ್ಗಳಾಗಿದ್ದಾರೆ.
ಹೌದು ಹೌದು.
ಬಟ್ ದರ್ಶನ್ ಸರ್ಗೂ ಅದು ಸಿಕ್ಕಾಪಟ್ಟೆ ಸಖತ್. ಆಮೇಲೆ ಅವರೆಲ್ಲ ಕಲ್ತ್ಕೊಂಡು ಬಂದಿರೋರು ತಾನೆ ನೀನಾಸಮ್ಮ ಅವರು.
ಅವ್ರು ಕನ್ನಡದ ಮೇಲಿರೋ ಹೋಲ್ಡ್ ಆಗಿರ್ಬೋದು ಅಥವಾ ಪೇಜ್ ಗಟ್ಟಲೆ ಡೈಲಾಗ್ಗಳನ್ನ ತಗೊಳ್ಳೋದಾಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಮಾತಾಡಂಗೆ ಇಲ್ಲ.
ಹ್ಮ್ ಆಮೇಲೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಸಿನಿಮಾ ಬಗ್ಗೆ ಮಾತೇ ಆಡಲ್ಲ ಆಕ್ಚುಲಿ.
ಹ್ಮ್ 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 ಹ್ಮ್
ನಾವುಗಳೆಲ್ಲ ಕೂತಾಗ ಅಣ್ಣ ninety hundred percent one percent cinema ಮಾತಾಡ್ಬೋದು,
ಹಾ
ಹ್ಮ್
ಈ ನೈಂಟಿ ನೈನ್ ಪರ್ಸೆಂಟ್ ಬೇರೆನೇ ಟಾಪಿಕ್ಸ್ ಇರುತ್ತೆ,
ಹ್ಮ್
ಹ್ಮ್.
ಪ್ರಾಣಿಗಳು ಅದು ಅಷ್ಟೇ ಇರುತ್ತೆ, ಸಿನಿಮಾ ಬಗ್ಗೆ ಜಾಸ್ತಿ ಇರಲ್ಲ.
ಈಗ ಎಲ್ರೂ ಹೇಳ್ತಾರೆ ಕಾಮಿಡಿ ನಾವು ತುಂಬಾ ಎಂಜಾಯ್ ಮಾಡೋ ಜಾನರ್ ಆದ್ರೂನು ತುಂಬಾ ಕಷ್ಟ ಮಾಡೋದಕ್ಕೆ ಕಾಮಿಡಿ.
ಹ್ಮ್
ಆ ಟೈಮಿಂಗ್ ವರ್ಕ್ ಆದ್ರೆ ಮಾತ್ರ ಜನರನ್ನ ನಗ್ಸಕ್ಕಾಗೋದು, ಇಲ್ಲ ಒಂಚೂರು ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಆದ್ರೂ ಚಿಕ್ಕಣ್ಣ ಅದು ತುಂಬಾ ಕಷ್ಟ ಅಂತ.
ಹೌದು, ಆಗಲ್ಲ. ಹೌದು.
ನೀವು ಆ ಬ್ಯಾಕ್ ಡ್ರಾಪ್ ಇಂದಾನೇ ಬಂದಿರೋದ್ರಿಂದ ನೀವೀಗ ನಾಯಕ ನಟ ಅಂತ ಅಂದು ಒಂದಷ್ಟು ವಿಷಯಗಳನ್ನ ಇಟ್ಕೊಂಡ್ರು ಕಥೆಯಲ್ಲಿ ಎಲ್ಲೋ ಒಂದ್ ಕಡೆ ಎಕ್ಸ್ಪೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಚಿಕ್ಕಣ್ಣ ಅಂದ್ರೆ ಒಂದೆರಡು ಪಂಚಿಂಗ್ ಲೈನ್ಗಳು ಬೇಕು, ಒಂದ್ ಕಾಮಿಡಿ ಲೈನ್ಗಳು ಬೇಕು ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅದನ್ನ ಇಟ್ಕೊಂಡೇ ಹೋಗ್ತೀರಾ ಪ್ರತಿ ಸಿನಿಮಾದಲ್ಲಿ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದನ್ನ ಬಿಟ್ಟು ಹೋಗಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಮಗೆ ಟ್ರಂಪ್ ಕಾರ್ಡೇ ಕಾಮಿಡಿ. ಅದನ್ನ ಬಿಟ್ಟು ಹೋದ್ರೆ ಈಗ ಬ ಜನ ನೋಡಕ್ ಬರೋದನು ಈಗ ನನ್ನ ಸಿನಿಮಾಗೆ ಅಂತ ಬಂದ್ರೆ ಕಾಮಿಡಿ ಆಗಿ ಮಜವಾಗಿರುತ್ತೆ ಸಿನಿಮಾ ಅಂತಾನೆ ಬರೋದು.
ಹ್ಮ್
ಅದನ್ನೇ ಬಿಟ್ಬಿಟ್ಟು ಮಾರಿದ್ರು ಇನ್ನೇನಕ್ಕೆ ಬರ್ತಾರೆ?
ಹೌದು.
ಈ ಫೈಟ್ ಮಾಡ್ಕೊಂಡು ಈ ಅಟ್ಟಾಸನ್ನೆಲ್ಲ ಮಟ್ಟಾಕಕ್ಕೆ ವಾಮನ ಇದಾರಲ್ಲ,
<laughs> ವಾ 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 ವಾ.
ನಾನ್ ಮಾಡಕ್ ಆಗಲ್ಲ ಅಲ್ಲ. ನಾನು ಬರ್ತಿದ್ದಂಗೆ ಲಾಂಗ್ ಇಟ್ಕೊಂಡು ಏಯ್ ಅಂದ್ರೆ ಟಾಟಾ ಬಾಯ್ ಬಾಯ್ ಅಂತ ಹೋಯ್ತಿರ್ತಾರೆ ಅಷ್ಟೇ.
ಅದ್ರಲ್ಲೂ ಒಂದ್ ಕಾಮಿಡಿ ಪಂಚ್ ಇದ್ರೆ ನಿಜವಾಗ್ಲೂ ಅದನ್ನೇ ಟ್ರಂಪ್ ಕಾರ್ಡ್ ನೀವ್ ಹೇಳ್ದಂಗೆ ಒಬ್ಬೊಬ್ರದ್ದು ಒಂದೊಂದು ಪ್ಲಸ್ ಅಂತ ಇರುತ್ತೆ.
ಅದೇ ಅದೇ ಕಾಮಿಡಿ ಆದ್ರೂ ವರ್ಕ್ ಆಗತ್ತೆ. ಹಾ, ಸೊ ನಮ್ಮನ್ನ ಏನಕ್ಕೆ ಇಷ್ಟಪಟ್ಟಿರ್ತಾರೆ ಅದನ್ನ ಬಿಟ್ಟು ಬೇರೆ ಹೋಗ್ಲೂಬಾರ್ದು, ಅವು ಮಾಡ್ಲೇಬಾರ್ದು ಅಂತಲ್ಲ, ಬಟ್ ನಮ್ಮನ್ನ ಏನ್ ಇಷ್ಟಪಡ್ತಾರೆ ಅದನ್ನ ಇಟ್ಕೊಂಡೇ ಎಲ್ಲನೂ ಮಾಡಬೇಕು.
ಹೌದು. ಹ್ಮ್.
ಕಾಮಿಡಿ ಇಟ್ಕೊಂಡು ಬೇರೆ ಎಲ್ಲನೂ ಅದಕ್ಕೆ ಆ್ಯಡ್ ಮಾಡಬೇಕು. ಎಲ್ಲನೂ ಮಾಡ್ಬಿಟ್ಟು ಕಾಮಿಡಿನೇ ಬಿಟ್ಬಿಟ್ರೆ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಸಿನಿಮಾದಲ್ಲಿ ವರ್ಕ್ ಆಗಲ್ಲ.
ಈಗ ಆ ಜಾನರ್ ಬಿಟ್ಟು ನಿಮ್ಗೆ ತುಂಬಾ ಫೇವ್ರೆಟ್ ಜಾನರ್ ಯಾವ್ದು?
ಯಾವುದು?
ಕಾಮಿಡಿ ಜಾನರ್ ಬಿಟ್ಟು ಒಂದ್ ಸಿನಿಮಾ ಅಂತ ಬಂದ್ರೆ ನಿಮಗೆ ಫೇವ್ರೆಟ್ ಜಾನರ್ ಯಾವ್ದು?
ಹಾ
ನೀವು ನೋಡೋದಕ್ಕೆ ಇಷ್ಟಪಡೋದು ಯಾವ್ದು? ಯಾವ ತರದ ಸಿನಿಮಾ?
ನಂಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಂಗೆ ತುಂಬಾ ನೋಡಕ್ಕೆ ಇಷ್ಟ ಅಂದ್ರೆ ಫ್ಯಾಮಿಲಿ ಎಮೋಷನ್ಸ್ ಮೂವಿಗಳು.
ಹ್ಮ್ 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 ಹ್ಮ್.
ನನ್ನ ಯಾವ ಲೆವೆಲ್ಗೆ ಅಂದ್ರೆ ನಾನು ಈ ಸರಿಗಮಪನಲ್ಲೇ ಯಾರಾದ್ರೂ ಕಷ್ಟ ಹೇಳ್ಕೊಂಡ್ರೆ ಕಣ್ಣೀರ್ ಬರ್ತಿರತ್ ನನಗೆ. <laughs> ಸೊ ನನ್ ಸೊ ಹಾ ನನ್ನ ಸಿನಿಮಾಗಳ ಹತ್ರ ನೋಡಿದ್ರೆ ಎಮೋಷನ್ಸು, ತಾಯಿ ಮಗಂದು ಲವ್ವು, ಇನ್ನು ಅದ್ ಬಿಟ್ರೆ ಆಕ್ಷನ್ ಅಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತೆ.
ಆ ತರ ಕ್ಯಾಂಡಿಡೇಟ್. ಹ್ಮ್ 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 ಹ್ಮ್.
ಸಿನಿಮಾಗಿನ್ ಬರೋಕ್ಕಿಂತ ಮುಂಚೆ ನಾವು ಫುಲ್ ಡ್ರೀಮಲ್ಲೆಲ್ಲ ಇದು ಹೆಂಗ್ ಎಗರ್ತಾರೆ, ಹೀರೋ ಆಗ್ಬೇಕು, ಸಿನಿಮಾಗೆ ಹೋಗ್ಬೇಕು ಅನ್ಕೊಂಡಿದ್ದೆ ಅದಕ್ಕೆ. ಅಂದ್ರೆ ಅವ್ನು ಹೊಡೆದ್ರೆ ಹಿಂಗ್ ಎಗರ್ತಾರಲ್ಲ ಗುರು, ಹಿಂಗ್ ಪಲ್ಟಿ ಎಲ್ಲ ಹೊಡಿತಾರೆ, ಏನ್ ಪವರ್ ಇರುತ್ತೆ.
ಈಗೆಲ್ಲ ಮಾಡ್ತಿದ್ದೀರಲ್ಲ ನೀವೂನು.
ಏ ಬಂದ್ಮೇಲೆ ಗೊತ್ತಾಗಿದೆ ವಾಸ್ತವತೆ,
<laughs> ಹೆಂಗ್ ಹೇಗಿರ್ತಾರೆ ಅಂತ.
ಹೊಡೆದವನಿಗೆ ನೋವಾಗತ್ತೆ ಅಂತ.
ನಿಮಗೆ ಮಾಸ್ ಜಾನರ್ ಅಲ್ಲಿ ನಿಮ್ಮನ್ನ ತುಂಬಾ ವಾರ್ಮ್ welcome ಕೊಟ್ಟಿದ್ದಾರೆ ಜನ. ಅದು ಬಿಟ್ಟು ನಿಮಗ್ ನೋಡೋದಕ್ಕೆ ಇಷ್ಟ ಆಗುವಂತ ಜಾನರ್ಗಳು ಯಾವ್ದು?
ನನಗೆ ಪೌರಾಣಿಕ, ಹಿಸ್ಟಾರಿಕಲ್, ಪಿರಿಯಾಡಿಕ್ಕು ಅದು ಮಾಡೋಕ್ಕೆ ತುಂಬ ತುಂಬ ಇಷ್ಟ ನನಗೆ ಆಗ್ಲಿಂದ.
ವಿಸ್ಕಿ, ಪೌರಾಣಿಕ.
ಯಾಕಂದರೆ ಪೌರಾಣಿಕ ನನಗೆ ಇಲ್ಲ, ಆವಾಗಿಂದ ಡ್ರಾಮಾಸ್ ಎಲ್ಲ ಮಾಡ್ತಿದ್ರಿಂದ ನಂಗೆ ಪೌರಾಣಿಕ ಮಾಡೋಕ್ಕೆ ತುಂಬ ಆಸೆ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಸೂಟ್ ಆಗುತ್ತೆ ಹೈಟು ಪರ್ಸನಾಲಿಟಿ ಪೌರಾಣಿಕ.
ಹಾ ಹಂಡ್ರೆಡ್ ಪರ್ಸೆಂಟ್
ಯಾವ ಹಿಸ್ಟಾರಿಕಲ್ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಚಿಕ್ಕಣ್ಣವ್ರು?
ಮಾಡ್ಬೋದು. ಬೇಗ ಕ್ಯಾಬ್ ತುಂಬಾ ಇದಾವೆ.
ಸಾಕಷ್ಟು ಇದಾವೆ ನಮ್ದು ಐತಿಹಾಸಿಕ ಪಾತ್ರಗಳು.
ಅವರು ತುಂಬ ಒಳ್ಳೊಳ್ಳೆ ಕಂಟೆಂಟೇ ಸಿಗುತ್ತೆ ಮೇಡಮ್.
ಹ್ಮ್
ಹ್ಮ್.
ಪರ್ಟಿಕ್ಯುಲರ್ ಆಗಿ ಅಂತಿಲ್ಲ, ಬಟ್ ಮಾಡಬೇಕು ಅಂತ ಆಸೆ.
ಇನ್ನು ಬೇಜಾನ್ ಟೈಮ್ ಇದೆ, ಆ ತರದೆಲ್ಲ ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋಣ
ಆಮೇಲೆ ನಮ್ಮ ಕನ್ನಡದ ಹೀರೋಗಳು ತುಂಬಾ ಜನ ಇದ್ದಾರೆ.
ಅಲ್ವಾ? ಹೌದು,
ಹಾ ಅವ್ರದ್ರಲ್ಲಿ ಯಾರ್ದನ್ನ ಎತ್ಕೊಂಡು ಒಬ್ಬೊಬ್ಬರದು ನಮ್ಮ ರಾಜರುಗಳದ್ದು ಒಬ್ಬೊಬ್ಬರದು ಹತ್ತತ್ತು ಸಿನಿಮಾ ಮಾಡ್ಬೋದು.
ಮಾಡ್ಬೋದು.
ಆ ಥರದ ಸ್ಟೋರಿಗಳೆಲ್ಲ ಇದೆ.
ಅದು ಹೇಳತ್ರ ಸ್ಟೈಲ್ ನೋಡಿದ್ರೆ ಯಾಕೋ ಬೇರೆ ಥರ ಹೇಳ್ತಾವ್ರು. ನಮ್ಮ ರಾಜರು ಒಬ್ಬೊಬ್ರದ್ದು ಒಂದೊಂದು ಹತ್ತು ಸ್ಟೋರಿ ಇದೆ.
<chuckles> ಅಂದ್ರೆ ನಾನು ಇತ್ತೀಚೆಗೆ ನೋಡಿರೋದು ಚಿಕ್ಕಣ್ಣ ಈಗ ಅವಾಗ ಮಾತಾಡ್ಸೋದಕ್ಕೂ ಇವಾಗ ಮಾತಾಡ್ಸ, ನೀವು ಅವ್ರನ್ನ ಈಗ ಮಾತಾಡ್ಸಿ, ಈಗ ಒಂದು
ಹ್ಞೂ ಬ್ರೋ, ಇಲ್ಲಿ ಹ್ಮ್
ಭಾರಿ ತೂಕವಾಗಿ ಚೌಕಟ್ಟಲ್ಲಿ ಮಾತಾಡ್ತಾವ್ರೆ.
ಮೂರ್ ವರ್ಷದಲ್ಲಿ ತೂಕವಾಗಿ ಮತ್ತೆ ಇಲ್ಲ, ತುಂಬಾ ಓದಿ ತುಂಬಾ ಕೇಳಿ ತುಂಬಾ ತಿಳ್ಕೊಳ್ತಿದ್ದಾರೆ.
ಇಲ್ಲ, ಈಗ ಈಗ ನಾ ಮೊನ್ನೆ ಈಗ ನಾನು ರೀಸೆಂಟ್ ಆಗಿ ಅಲ್ಲಿ ಇಲ್ಲಿ ನೋಡೇ ತಿಳ್ಕೊಂಡಿದ್ದು ಕೃಷ್ಣದೇವರಾಯ ಅವ್ರದ್ದು.
ಅಂದ್ರೆ ಹೌದು ಹೌದು
ಅವ್ರದ್ದು ಕೇಳಿದ್ರೆ ಅಯ್ಯೋಯ್ಯೋ ಹೆಂಗೆ ಎಲ್ಲ ಗುರು, ಅಕ್ಕ ಬುಕ್ಕರು, ಮತ್ತೆ ಗಂಡುಗಲಿ ಕುಮಾರರಾಮ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಂತೂ ಇವಾಗ ಏನೇನು ಇದಾವೆ ಈಗೆಲ್ಲ ಇದು ನಾವು ಮಾಡಿದ್ವಿ ಫೆಸಿಲಿಟೀಸು ಅದು ಇದು ಆ ಕಾಲದಲ್ಲೇ ಮಾಡ್ಬಿಟ್ಟವ್ರೆ.
ಹೌದು ಹೌದು ಹೌದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ದು. ಹ್ಮ್ ಹ್ಮ್. ಫೆಸಿಲಿಟೀಸ್. ಹ್ಮ್.
ಈ ವಯಸ್ಕರ ಶಾಲೆ ಮಾಡಿದ್ದು ಅವ್ರೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕಡ್ಡಾಯ ಮಾಡಿರೋದು ಅವ್ರೆ, ಮಕ್ಕಳಿಗೆ ಎಲ್ಲಾ ಮಕ್ಕಳು ಕೂಲಿ ಮಾಡ್ಕೊಂಡು ಹಂಗೆ ಜಮೀನಲ್ಲಿ ಅದು ಇದು ಆ ಥರದ್ದು ಇರ್ತಿದ್ದಲ್ಲ, ಇಲ್ಲ ಮಕ್ಕಳು ಓದ್ಲೇಬೇಕು ಮಸ್ಟ್ ಅಂಡ್ should ಅಂತ ರೂಲ್ ತಂದಿದ್ದು ಅವರೇ.
ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಫಸ್ಟು ಹೆರಿಗೆ ಹಾಸ್ಪಿಟ್ಲ್ ಕಟ್ಟಿದ್ದು ಅವರೇ.
ಅದನ್ನೇ ಹೇಳಿದ್ದು.
ಹಾ
ಅಂದ್ರೆ ತುಂಬಾ ಇನ್ಫಾರ್ಮೇಶನ್ಸ್ ಗ್ಯಾದರ್ ಮಾಡ್ತಾ ಇದ್ದಾರೆ. ಈ ಅವಾಗಿಂಗೂ ಮಾತಾಡೋದಕ್ಕೂ ಇವಾಗ ಅವ್ರ ಹತ್ರ ಮಾತಾಡಿದ್ರೆ ಐದ್ ನಿಮಿಷ ಮಾತಾಡಿದ್ರೆ ನಮ್ಗೂ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ.
ಅಲ್ಲ ಹಂಗೆ ನಮ್ಮ ರಾಜರು, ನಾನು ಅದು ಸರಿ ಹೆಸರು ಮರ್ತೆ, ಈ ಮಧುರೆ ಮೀನಾಕ್ಷಿ ಅಲ್ವಾ, ಇನ್ನು ಅದನ್ನ ಹಾಳು ಮಾಡಿ ನಮ್ಮ ಹಂಪಿ ತರಾನೇ ಅದಕ್ಕೆ ಅಟ್ಯಾಕ್ ಮಾಡಿ ಹಾಳು ಮಾಡಿ ಪೂಜೆನೇ ಇರ್ಲಿಲ್ವಂತೆ.
Which is A ಹ್ಮ್ ಹ್ಮ್ ಹ್ಮ್. ಹ್ಮ್. ಇಲ್ಲ. ಹ್ಮ್ ಹ್ಮ್.
ಮತ್ತಿರ್ಗ ನಮ್ಮ ರಾಜರು ಹೋಗಿ ಅಲ್ಲಿ ಯುದ್ಧ ಮಾಡಿ ಅವ್ರನ್ನ ಓಡಿಸಿ ಮತ್ತೆ ಪೂಜೆ ಸ್ಟಾರ್ಟ್ ಮಾಡಿ ನಮ್ಮ ಕನ್ನಡ ರಾಜರಂತೆ.
ಹ್ಮ್.
ಹಂಗೆ ತಿರುಪತಿದು ಒಂದು ಹಿಸ್ಟ್ರಿ ಇದೆ, ಇನ್ನೊಂದಿನ ಮಾತಾಡೋಣ ಅದೆಲ್ಲ.
ಹೌದೌದು.
<laughs> ಒಂದ್ ಒಳ್ಳೆ ಕಾಂಬಿನೇಷನ್ ಅಲ್ಲಿ ಒಂದ್ ಒಳ್ಳೆ ಇಂಟರ್ವ್ಯೂ ಆಯ್ತು. Vaamana super duper hit ಆಗ್ಬೇಕು, ಎಲ್ಲ ಲಕ್ಷಣ ಆಲ್ರೆಡಿ ಕಾಣ್ತಾ ಇದೆ.
ಪಾಸಿಟಿವ್ ಆಗಿದೆ ದೇವ್ರ ದಯೆಯಿಂದ.
ಆ, ದೇವ್ರ ದಯೆ.
ಹತ್ತನೇ ತಾರೀಕು ಒಂದು ದೊಡ್ಡ ಓಪನಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ No doubt.
ಹ್ಮ್.
ನಮ್ಮ ಎಲ್ಲ ನಮ್ಮ ಧನ್ವೀರ್ ಬ್ರೋ
ಈಗ ಧನ್ವೀರ್ಗೆ ಶೋಕ್ದಾರ್ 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 ಅಂತ ಇದೀವಿ, ಏನಾರು ಒಂದು ಟೈಟಲ್ ಚೇಂಜ್ ಆಗ್ಬೇಕಲ್ಲ ಆದಷ್ಟು ಬೇಗ. ಚೇಂಜ್ ಅಂದ್ರೆ ಇನ್ನೂ ಒಂಚೂರು ಏನಾದ್ರು ಆಡ್ ಆಗ್ಬೇಕಲ್ಲ.
ಚೆನ್ನಾಗಿದೆ, ಜನ ಕೊಟ್ಟಿರೋದೇ ಖುಷಿ, ಅದನ್ನ
ಹಾ, ಖುಷಿ.
ಅವ್ರು ಏನ್ ಕರೆದ್ರು ಸ್ವೀಕರಿಸ್ಬೇಕು ಮೇಡಮ್ ಅಷ್ಟೇ.
ಇಟ್ಕೊಂಡ್ರೆ ಹಾ
ಇಂಥದೇ ಬೇಕು ಅಂತ ಏನಿಲ್ಲ, ಜನ ಏನ್ ಕರೆದ್ರು.
ಯಾಕೆಂದ್ರೆ ಪ್ರತಿ ಸಿಗಲ್ಲ ಅಷ್ಟು ಈಸಿಗೆ.
ಹೌದು ಹೌದು.
ಯಾರಿಗಾದ್ರೂ ಒಬ್ಬರಿಗೆ ಹಿಂಗ್ ಹಿಂಗ್ ಜ- ಜನ ಪ್ರೀತಿಯಿಂದ ಕರೀತಾರೆ ಅಂದ್ರೆ ಅದ್ ತಮಾಷೆ ವಿಷಯ ಅಲ್ಲ.
ಹ್ಮ್. ಹ್ಮ್.
ನೀವು ದುಡ್ಡು ಕೊಟ್ಬಿಟ್ಟು ಕರ್ಸ್ಕೊಳಕ್ಕಾಗಲ್ಲ ಅಲ್ಲ, ಮನ್ಸಾರೆ ಹೃದಯದಿಂದ ಕರಿಬೇಕು.
ಹೌದು. ಹ್ಮ್.
ಸೊ ಅವ್ರು ಅದೇನ್ ಕರೆದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಚೆನ್ನಾಗಿದೆ ಅದೇ.
ಬಟ್ ಆಕ್ಚುಲಿ ಚೆನ್ನಾಗಿದೆ, ಫಸ್ಟ್ ಸಿನಿಮಾಗೆ ಅದು ಸಿಕ್ಕಿದ್ದು.
ಹ್ಮ್ ಹಾ
ಸುನಿ ಸರ್ ಕಾಂಬಿನೇಷನ್ನು ಸೂಪರ್. ಇಬ್ರಿಗೂ ತುಂಬಾ ಒಳ್ಳೇದಾಗ್ಲಿ.
thank you.
ಆಮೇಲೆ ಆಮ್, ಮತ್ತೆ ನಾನು ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ಸಿನಿಮಾ ಅಲ್ಲ, ಒಟ್ಟಿಗೆ ಸಿನಿಮಾನೇ ಮಾಡಿಲ್ಲ, ಆದ್ರೂ ಬಂದು ಇವತ್ತು ಕುತ್ಕೊಂಡು ಇನ್ನೊಂದ್ ಸಿನಿಮಾ ಪ್ರಮೋಷನ್ ಅಲ್ಲಿ.
But ನಮ್ಮ ಸಿನಿಮಾನೇ, ನಮ್ಮ ಸಿನಿಮಾ ಅಲ್ಲ ಅಂದ್ರೆ ಎಲ್ಲಿ ಬರ್ತಿದ್ದೆ, ನಮ್ಮ ಸಿನಿಮಾನೇ.
ಅಲ್ಲ, ನಿಮ್ ಸಿನಿಮಾನೇ ನಿಮಗೆ ನಾ ಹೇಳ್ತಾ ಇರೋದು, ಆಕ್ಚುಯಲ್ ವಿಷಯ ಹೇಳ್ತಾ ಇರೋದು.
ಆಕ್ಚುಲಿ ನಾನು ನಿಜವಾಗ್ಲೂ ಅವ್ರದ್ದು ಏನೇ ಕೆಲಸ ಇದ್ರು ಮೇಡಮ್ ಅದನ್ನ ಬಿಟ್ಟು, ಇವಾಗ ಹೇಳ್ತಾರಲ್ಲ ನಮ್ಮ ಸಿನಿಮಾನೇ ಅಂತ, ಅದೆಲ್ಲರಿಗೂ ಬರಲ್ಲ ಆ ಥರ.
ಹ್ಮ್. ಹ್ಮ್. ಹ್ಮ್.
ಸೊ ಒಂದು ನನ್ನ ಸಿನಿಮಾನ ರಿಲೀಸು ಅಂತ ಇದ್ದಾಗ ಇಲ್ಲ ಮಾ ಬಟ್ ನನಗೊಂದು ತ್ರೀ ಫೋರ್ ಡೇಸಿಂದ ಅಂತೂ ಚಿಕ್ಕ ಬ್ರೋ ಡೈಲಿ ಯಾವಾಗ ಮಾಡೋಣ ಬ್ರೋ, ಯಾವಾಗ ಮಾಡೋಣ, ಅದ್ರ ಅವಶ್ಯಕತೆ ಇರಲಿಲ್ಲ ಕೇಳಬೇಕು ಅನ್ನೋದು.
ಹ್ಮ್. ಹ್ಮ್.
ಅವ್ರದ್ದೇ ಸಾವಿರ ಕೆಲಸ ಇರುತ್ತೆ, ಅವ್ರದ್ದೇ ಎಷ್ಟೋ ಈಗ ಶೂಟಿಂಗ್ ನಡೀತದೆ ಎಲ್ಲ ಇದೆ, ಬಟ್ ಸ್ಟಿಲ್ ಆ ಟೈಮ್ ಮಾಡಿಕೊಂಡು ಮಾಡೋದಂತ ಇದೆಯಲ್ಲ, ಅದೇ ಮೇಡಮ್ ಹೇಳ ಪ್ರೀತಿ ವಿಶ್ವಾಸ ಉಳಿಸ್ಕೊಳೋಣ, ಅವರು ಬೆಳಿಬೇಕು ನಾವು ಬೆಳಿಬೇಕು ಅನ್ನೋ ಎಲ್ಲರಿಗೂ ಬರಲ್ಲ ಅದು.
ಹ್ಮ್.
ಸೊ ಅದಕ್ಕೆ ಚಿಕ್ಕ bro thank you so much, ಇಷ್ಟು ನಮಗೆ ಟೈಮ್ ಕೊಟ್ಟು ನನ್ನ ಸಿನಿಮಾಗೆ ಬಂದು ಈಗ ಕೂತ್ಕೊಂಡು ಇಂಟರ್ವ್ಯೂ ಮಾಡ್ಕೊಟ್ಟಿದ್ದಕ್ಕೆ ತುಂಬ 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 thank you.
ಅಯ್ಯಯ್ಯೋ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.